ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಬೆಳಿಗ್ಗೆ ಪ್ರೋಮೋ ಬಂದಾದ್ಮೇಲೆ ಸೊ ಸಿಕ್ಕಾಪಟ್ಟೆ ಜನ ಸೊ ಅವ್ರು ಸರಿ ಇದ್ದಾರೆ, ಇವ್ರು ಸರಿ ಇದ್ದಾರೆ, ಗಿಲ್ಲಿ ಸರಿ ಇದ್ದಾನೆ, ಅಶ್ವಿನಿ ಅವ್ರು ಸರಿ ಇದ್ದಾರೆ, ಹಾಗೆ ಹೀಗೆ ಅಂತ ಅಂದಿದ್ದೆಲ್ಲ ಆ, ನೋಡಿದ್ದೀರಾ. ಆ್ಯಂಡ್ ನೀವು ಕೂಡ ಒಂದು ಅನಿಸಿಕೆನ ಅನ್ಕೊಂಡಿರ್ತೀರಾ ನಿಮ್ಮ ಮನಸ್ಸಲ್ಲಿ, ಸೊ ಅವ್ರು ತಪ್ಪಿರ್ಬೋದು ಇವ್ರು ತಪ್ಪಿರ್ಬೋದು ಅಂತ. ಬಟ್ ಎಲ್ಲದಕ್ಕೂ ಕೂಡ ಈ ಒಂದು ಎಪಿಸೋಡಲ್ಲಿ ಸೊ ಆನ್ಸರ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮ್ಗೆ ಏನು ಅನಿಸುತ್ತೆ, ಯಾರು ಸರಿ ಆ ಟಾಸ್ಕ್ ತಂಡದಲ್ಲಿ ಯಾರು ತಪ್ಪು ಮಾಡಿದ್ರು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನನ್ನ ಪ್ರಕಾರ ಯಾರು ಸರಿ ಯಾರು ತಪ್ಪು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಎಪಿಸೋಡ್ ರಿವ್ಯೂ ಅಲ್ಲಿ. ಆ್ಯಂಡ್ ಕಂಪ್ಲೀಟ್ ಆಗಿ ಎಪಿಸೋಡ್ ಬಗ್ಗೆ ಒಂದು ರಿವ್ಯೂ ನೋಡ್ಕೊಂಡ್ ಬರೋಣ. ಆ್ಯಂಡ್ ಇವತ್ತಿನ ಎಪಿಸೋಡ್ ಶುರು ಆಗಿರುವಂಥದ್ದು ಡ್ಯಾಸ್ಲರ್ ಒಂದು ಏನು ಫ್ಯಾಷನ್ ಬ್ರ್ಯಾಂಡ್ ಇದೆ, ಸೊ ಅದರ ಒಂದು ಪ್ರಮೋಷನ್ ಆಕ್ಟಿವಿಟಿನಲ್ಲಿ ಒಂದು ಚಟುವಟಿಕೆ ಕೊಟ್ಟಿರ್ತಾರೆ, ಅದೇ ಒಂದು ಫ್ಯಾಷನ್ ಶೋ ಅಂತ. ಸೊ ಅದರಲ್ಲಿ ನಮ್ಮ ರಿಷಾ ಅವರು ವಿನ್ ಆಗ್ತಾರೆ. ಆ್ಯಂಡ್ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಸೊ ರಿಷಾ ಸ್ವಲ್ಪ ಏನಕ್ಕೆ ಅವ್ರದ್ದು ಪ್ರೊಫೆಷ್ನಲ್ ಆಗಿ ಮಾಡಿದ್ರು ಬಿಟ್ರೆ ಅದಕ್ಕೋಸ್ಕರ ನಾವು ಸ್ವಲ್ಪ ಚೆನ್ನಾಗಿ ಅಂತ ಅನಿಸ್ತು ಬಿಟ್ರೆ, ಪ್ರೊಫೆಷ್ನಲ್ ಆಗಿ ವಾಕ್ ಮಾಡಿದ್ದಾಗಿರ್ಬೋದು, ಸೊ ಅದು ಸ್ವಲ್ಪ ಅವ್ರಿಗೆ ನೀಟಾಗಿ ಮಾಡಿದ್ರು ಅಂತ ಹೇಳ್ಬೋದು. ಮಿಕ್ಕಿದ್ರೆಲ್ಲರೂ ಕೂಡ ಅಷ್ಟೊಂದು ಪ್ರೊಫೆಷ್ನಲ್ ಆಗಿ ಮಾಡಿಲ್ಲ, because ಅವ್ರು ಪ್ರೊಫೆಷ್ನಲ್ ಅವರು ಫ್ಯಾಷನ್ ಶೋ ಮಾಡಿದವರಲ್ಲ. ಬಟ್ ರಿಷಾ ಅವ್ರೇನೋ ಎರಡು ಟೈಟಲ್ ವಿನ್ನರ್ ಬೇರೆ ಅಂತೆ, ಮಿಸ್ ಮೈಸೂರು ಅಂತ ಎಲ್ಲೋ ಕೇಳಿದ್ದೆ, ಎಲ್ಲೋ ನೋಡಿದ್ದೆ. ಆ್ಯಂಡ್ ಮಿಸ್ ಕರ್ನಾಟಕನೋ ಏನೋ ಒಂದು ಆಗಿದ್ದಾರೆ ಅವ್ರ ಮನೆಗೆ ಎಂಟರ್ ಆಗೋ ಟೈಮಲ್ಲಿ, ಎಂಟರ್ ಆಗ್ತಾರೆ ಅನ್ನೋವಂಥ ಟೈಮಲ್ಲಿ ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಏನೋ ವಿಡಿಯೋ ಮಾಡಿದ್ದೆ, ನೆನಪಿಲ್ಲ ನಾನು ಕರೆಕ್ಟಾಗಿ. ಬಟ್ ಎರಡು ಟೈಟಲ್ ವಿನ್ನರ್ ಅಂತ ಅವರೇ ಈ ಒಂದು ಎಪಿಸೋಡಲ್ಲಿ, ಸಾರಿ, ಅದಕ್ಕೋಸ್ಕರ ಅವರಿಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ರಕ್ಷಿತಾ ಅವರು ಮೈಕ್ನ ಮಿಸ್ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ರಕ್ಷಿತಾ ನಿಮ್ಮ ಮೈಕನ್ನು ಸರಿಯಾಗಿ ಹಾಕಿಕೊಳ್ಳಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಆ ಒಂದು ಶಿಕ್ಷೆ ಕೊಡ್ತಾರೆ ಅವರಿಗೆ ಕ್ಯಾಪ್ಟನ್ ರಘು ಅವರು. ಎಲ್ಲರ ಹತ್ರ ಹೋಗಿ ಕ್ಷಮೆ ಕೇಳಲಿಕ್ಕೆ, ಎಲ್ಲರ ಹತ್ರ ಹೋಗಿ ಕ್ಷಮೆ ಕೇಳ್ತಾರೆ. ಧ್ರುವಂತ್ ಹತ್ರ ಹೋದಾಗ ಸ್ವಲ್ಪ ಧ್ರುವಂತ್ ನಾಟಕ ಮಾಡ್ದ, ಏ ಅದೆಲ್ಲ ಬೇಕಾ ಅಂತ ಅನ್ಸುತ್ತೆ ಒಂದೊಂದು ಸರಿ. ಸೊ ಅದೆಲ್ಲ ಬೇಕಿರಲಿಲ್ಲ. ಸೊ ಅದೇನಂತ ಸೊಳ್ಳೆ ಹೊಡೆಯುವಂಥದ್ದು ಸ್ಪ್ರೇಯಿಂದೆಲ್ಲ ಮಾಡ್ತಾ ಇದ್ದ, ಬೇಕಿಲ್ಲ ಗುರು. ಓಕೆ, ಸೊ ಇದಾದಮೇಲೆ ಅಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ, ಆಲ್ರೆಡಿ ನೋಡಿದ್ದೀರ ಅನ್ಕೊಂತೀನಿ. ಆ್ಯಂಡ್ ಯೋಗ್ಯತೆ ಇಲ್ಲದವರು ಈ ಮನೆಯಲ್ಲಿ ಇರುವುದು ಅಪರಾಧವೇ ಸರಿ ಅಂತ ಹೇಳ್ತಾರೆ. ಆ ಅಪರಾಧಿಯನ್ನು ಹುಡುಕಿ ಸೊ ನಾಮಿನೇಟ್ ಮಾಡಿ ಅಂತ ಅಲ್ಲಿ ಬಿಗ್ ಬಾಸ್ ಹೇಳುವಂಥದ್ದು. ಅಲ್ಲಿ ಕೆಲವರು ಕೆಲವರಿಗೆ ನಾಮಿನೇಟ್ ಮಾಡ್ತಾರೆ. ಒಂದು ಚಿಕ್ಕದಾಗಿ ಹೇಳ್ಕೊಂಡು ಹೋಗ್ತೀನಿ ಹಂಗೆ ಫಾಸ್ಟಾಗಿ. ರಕ್ಷಿತಾ ಅವರು ರಿಷಾನ ರಿಷಾ ಆ್ಯಂಡ್ ಧ್ರುವಂತ್ ಅವ್ರನ್ನ ನಾಮಿನೇಟ್ ಮಾಡುವಂಥದ್ದು. ರಕ್ಷಿತಾ ಕೊಟ್ಟಿರುವಂಥ ರೀಸನ್ಗಳು ನನಗೆ ಅದು ಏನು ಅಷ್ಟು ಕ್ಲಿಯರ್ ಆಗಿ ಅರ್ಥ ಆಗಿಲ್ಲ. ಬಟ್ ಧ್ರುವಂತ್ ಅಂತ ಬಂದಾಗ ಅಲ್ಲಿ ಟಾಸ್ಕ್ ಅಂದ್ರೆ ಮುಂಚೆ ಹೋಗಬೇಕು ಹಾಗೆ ಹೇಗೆ ಅಂತ ಕೆಲವೊಂದು ರೀಸನ್ ಕೊಟ್ಟರು. Because ಏನಂದ್ರೆ ರಕ್ಷಿತಾ ತುಂಬಾ ದೊಡ್ಡದಾಗಿ ಒಂದು ರೀಸನ್ ಕೊಡ್ತಾರೆ, ಬಟ್ ಅದು ಚಿಕ್ಕದೇ ಇರುತ್ತೆ ವಿಷಯ, ಅದು ಸ್ವಲ್ಪ ತಲೆಗೆ ಅದನ್ನ ಫಿಲ್ಟರ್ ಮಾಡಿ ಹಾಕೊಬೇಕು ಅಂತಂದ್ರೆ ಕಷ್ಟ ಆಗುತ್ತೆ. ಬಟ್ ನನಗೆ ಗೊತ್ತಿರುವಂತ ಏನಂತಂದ್ರೆ ಟಾಸ್ಕ್ ಅಂದ್ರೆ ಮುಂಚೆ ಹೋಗಬೇಕು ಧ್ರುವಂತ್ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಓಕೆ, ಸೊ ಇದಾದ್ಮೇಲೆ ಸೂರಜ್ ಅವರು ಧ್ರುವಂತ್ ಅಂಡ್ ಅಭಿ ಅವ್ರನ್ನ ಮಾಡ್ತಾರೆ. ಧ್ರುವಂತ್ ಕೊಟ್ಟಿರುವಂತ ರೀಸನ್ ಏನಂತಂದ್ರೆ ಹೊರಗಡೆದ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಿದ್ದಾರೆ, ಸೊ ಅದಕ್ಕೋಸ್ಕರ ಅವ್ರ ಒಳಗಡೆ ಸರಿಯಾಗಿ ಆಟ ಆಡ್ತಾ ಇಲ್ಲ, ಆಮೇಲೆ ವೀಕ್ಲಿ ವೀಕ್ಲಿ ಅವ್ರದ್ದು ಚೇಂಜಸ್ ಆಗ್ತಾ ಇರುತ್ತೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅಭಿ ಅಂತ ಬಂದಾಗ ಏನೂ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಅವ್ರು ಹೇಳಿದ್ರು. ಆ್ಯಂಡ್ ರಿಷಾ ಅವರು ಮಾಳು ಅಂಡ್ ಅಭಿಗೆ ಮಾಡ್ತಾರೆ. ಸೊ ಮಾಳು ಕೊಟ್ಟಿರುವಂಥ ರೀಸನ್ ಏನು ಅಂತಂದ್ರೆ ಅದೇ ನಾಮಿನೇಷನ್ ಪ್ರಕ್ರಿಯೆ ಬಗ್ಗೆ ಅವರಿಗೆ ಅಸಮಾಧಾನ ಇದೆ, ಸೊ ಅದಕ್ಕೋಸ್ಕರ ಅಲ್ಲಿ ಮಾಳು ಇದು ಮಾಡಿದ್ರು. ಆ್ಯಂಡ್ ಅಭಿ ಅಂತ ಬಂದಾಗ ಕಾಂಟ್ರಿಬ್ಯೂಷನ್ ಏನೂ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆ್ಯಂಡ್ ಅಲ್ಲಿ ಧ್ರುವಂತ್ ಮಾಡಿರುವಂಥದ್ದು ಅಭಿ ಆ್ಯಂಡ್ ಮಾಳುಗೆ. ಅಭಿ ಅಂದರೆ ತುಂಬ ಸೇಫ್ ಆಗಿ ಆಡ್ತಿದ್ದಾರೆ, ಜೊತೆಗೆ ಇಲ್ಲಿ ಆಟ ಆಡ್ಲಿಕ್ಕೆ ಸ್ವಲ್ಪ ಎಲ್ಲೋ ಹೆದರ್ಕೊಂತಿದ್ದಾರೆ ಅನ್ನೋ ರೀತಿಯಲ್ಲಿ ಅವರು ರೀಸನ್ ಕೊಟ್ಟರು. ಆ್ಯಂಡ್ ಮಾಳು ಅಂತ ಬಂದ ಬಂದಾಗ ಅದೇ ವಿಚಾರ ಮತ್ತೆ ತಮ್ಮ ನಿಲುವುಗಳನ್ನು ಎಲ್ಲೂ ಕೂಡ ಹೇಳ್ಕೊಳ್ಳಲ್ಲ, ಆ್ಯಂಡ್ ರೀಸನ್ಗಳು ಅಂತ ಬಂದಾಗ ಕ್ಲಾರಿಟಿ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಕಾವ್ಯ ಅವ್ರು ಬಂದು ಅಭಿ ಆ್ಯಂಡ್ ಮಾಳುಗೆ ಮಾಡ್ತಾರೆ. ಮಾಳು ಅಭಿ ಅಂತಂದಾಗ ಅವಕಾಶಗಳು ಸಿಕ್ಕಾಪಟ್ಟೆ ಸಿಕ್ಕಿದೆ ಅವರಿಗೆ. ಸೊ ಸ್ಟಾರ್ಟಿಂಗ್ ಹೆಂಗಿದ್ದಾರೆ ಇವಾಗೂ ಕೂಡ ಅದೇ ರೀತಿಯಲ್ಲಿ ಇದ್ದಾರೆ, ಎಲ್ಲೂ ಕೂಡ ಒಂದು ಇಂಪ್ರೂವ್ಮೆಂಟ್ ಕಾಣಿಸಿಲ್ಲ. ಸೊ ಅದಕ್ಕೋಸ್ಕರ ಅವಕಾಶನ ಸರಿಯಾಗಿ ಯೂಸ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಮಾಳು ಅಂತ ಬಂದಾಗ ಸೊ ಇನ್ನೂ ಓಪನ್ ಅಪ್ ಆಗಿಲ್ಲ ಅವರು. ಸೊ ಇನ್ನೂ ಏಳು ವಾರ ಆದರೂ ಕೂಡ ಇನ್ನೂ ಓಪನ್ ಅಪ್ ಆಗಿಲ್ಲ ಅನ್ನೋ ರೀತಿಯಲ್ಲಿ ರೀಸನ್ನ ಕೊಡ್ತಿದ್ದಾರೆ. ಆ್ಯಂಡ್ ಇದಾದ್ಮೇಲೆ ಮಾಳು ಅವರು ಬರ್ತಾರೆ. ಮಾಳು ಅವರು ನಾಮಿನೇಟ್ ಮಾಡಿರುವಂಥದ್ದು ನಮ್ಮ ಸೂರಜ್ ಆ್ಯಂಡ್ ರಾಶಿಕಾ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಕೊಟ್ಟಿರುವಂಥ ರೀಸನ್ ಎರಡೂ ಒಬ್ರಿಗೆ ಸೇಮ್ ಒಂದೇ ರೀಸನ್ ಕೊಡ್ತಾರೆ. ಅಂದ್ರೆ ಬಿಗ್ ಬಾಸ್ ನಲ್ಲಿ ಆಟ ಮರೆತು, ಸೊ ಪ್ರೇಮ ಅದು ಇದು ಅನ್ನೋ ರೀತಿಯಲ್ಲಿ ನಡ್ಕೊಂತಿದ್ದಾರೆ, ಆಮೇಲೆ ನಡೆ ಸರಿ ಇಲ್ಲ, ಹಾಗೆ ಕೆಲವೊಂದೇನೋ ಮಾತುಗಳು ಹೇಳಿದ್ರು. ಬಟ್ ಅದು ಇಬ್ರಿಗೂ ಕೂಡ ಸೇಮ್ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಬಟ್ ನನ್ ಕೇಳಕ್ ಹೋದ್ರೆ ಏನಂತಂದ್ರೆ ಮಾಳುಗೆ ಇನ್ನೂ ಖಂಡಿತವಾಗ್ಲೂ ಆ ರೀಸನ್ಗಳು ಇಲ್ಲ, ಅದು ನನ್ನ ಪ್ರಕಾರ ಅದು ವ್ಯಾಲಿಡ್ ರೀಸನ್ ಅಲ್ಲ. Because big boss ಅಲ್ಲಿ ಮರೆತು ಪ್ರೇಮ ಗೀಮ ಅಂತ ನನ್ನ ಪ್ರಕಾರ ಈ ವಾರದಲ್ಲಿ ಸೂರಜನ್ ಅಷ್ಟು ಮಾಡಿಲ್ಲ ಅಂತ ಅನ್ಸುತ್ತೆ. ಸೊ ಫಸ್ಟ್ ಒಂದು ವೀಕ್ ಆರು ಒಂದ್ ಎರಡು ವೀಕ್ ಮಾಡಿದ್ರು, ಬಟ್ ಇವಾಗ ಆಲ್ಮೋಸ್ಟ್ ಎಷ್ಟು ಬೇಕೋ ಅಷ್ಟಾಗುತ್ತೆ ಅಷ್ಟರಲ್ಲಿ ಡಿಸ್ಟೆನ್ಸ್ನ ಕಾಪಾಡ್ಕೊಂತಿದ್ದಾರೆ ರಾಶಿಕಾ ಜೊತೆಗೆ. ಬಟ್ ಮಾಳು ರೀಸನ್ ಇನ್ನೂ ಸರಿ ಆಗಬೇಕು ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಸ್ಪಂದನ ಅವರು ಸೊ ರಿಷಾ ಆ್ಯಂಡ್ ರಾಶಿಕಾ ಕೊಡ್ತಾರೆ. ರಿಷಾಗೆ ಏನಕ್ಕಂದ್ರೆ ಕಿರ್ಚಾಟ ಬರೀ ಓನ್ಲಿ, ಸೊ ಆಟ ಅಂತ ಬಂದಾಗ ಏನೂ ಇಲ್ಲ, ಬರೀ ಕಿರ್ಚಾಟ ಮಾಡ್ತಾರೆ ಅಂತ ಹೇಳ್ತಿದ್ರು. ರಾಶಿಕಾ ಅಂತ ಬಂದಾಗ ಸೊ ಟಾಸ್ಕಲ್ಲಿ ನಾನೇ ಒಂದು ಗೆಲ್ತೀನಿ, ಸೊ ನನ್ನಿಂದನೇ ಟಾಸ್ಕ್ ನಡೆಯುತ್ತೆ ಅನ್ನೋವಂಥ ಒಂದು ಅಹಂಕಾರ ಅವರಿಗಿದೆ. ಆ್ಯಂಡ್ ಆ ಅಹಂಕಾರ ಸೊ ಅವರ ಒಂದು ಆಟಕ್ಕೆ ಮುಳು ಆಗುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ರು. ಅದು ನನ್ನ ಪ್ರಕಾರ ಸರಿ ಇದೆ. ಟಾಸ್ಕ್ ಅಂತೆಲ್ಲ ಬಂದಾಗ ಎಲ್ಲ ಚೆನ್ನಾಗಿ ಆಡ್ತಾರೆ, ಬಟ್ ಅದೇ ಸ್ವಲ್ಪ ಅವ್ರಿಗೆ ಈಗೋ ಅಂತ ಇದೆ, ನಾನೇ ಟಾಸ್ಕ್ ಆಡ್ಬೋದು. ಆಮೇಲೆ ಅದೇನಂದ್ರೆ ಡಿಮ್ಯಾಂಡ್ ಇದೆ, ನಾನು ಆಡ್ತೀನಿ, ನನಗೇನು ಸಿಗಬೇಕು ಅದು ಸಿಗಬೇಕು, ನಾನು ಕಷ್ಟಪಟ್ಟಿದ್ದು ಕೂಡ ಏನಾದರೂ ಸಿಗಬೇಕು ಅನ್ನೋವಂಥದ್ದು ಕೇಳೋದು ಸರಿ. ಬಟ್ ಕೆಲವು ಟೈಮಲ್ಲಿ ಜಾಸ್ತಿ ಹಠ ಮಾಡುವಂಥದ್ದು ಎಲ್ಲೋ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಓಕೆ, ಇದಾದ್ಮೇಲೆ ಯಾರು ಧನು ಅವ್ರು ಕೊಟ್ಟಿರುವಂಥದ್ದು ಅಲ್ಲಿ ರಕ್ಷಿತಾ ಆ್ಯಂಡ್ ಮಾಳುಗೆ. ಲಾಸ್ಟ್ ರಘು ಆ್ಯಂಡ್ ಸುದೀದ್ ಏನು ನಾಮಿನೇಷನ್ ಮಾಡಿದ್ರಲ್ಲ, ಸೊ ಅದು ಇಬ್ರಿಗೂ ಕೂಡ ಒಂದೇ ಒಂದು ರೀಸನ್ ಕೊಟ್ಟರು, ಸೇಫ್ ಆ್ಯಂಡ್ ನಾಮಿನೇಟ್ ಮಾಡೋದಕ್ಕೂ ಕೂಡ ಅಂತ. ಇಬ್ರು ಕೂಡ ವೀಕ್ ಇದ್ದಾರೆ ಅಂತ ಹೇಳ್ಬಿಟ್ಟೇನೆ ಸೊ ಅಲ್ಲಿ ಸೇವ್ ಮಾಡಿದ್ರು ಅಂತ ಹೇಳಿದ್ದಕ್ಕೆ ಅದು ಒಂದು ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಮಾಳು ಅಂತ ಬಂದಾಗ ರೀಸನ್ಸ್ಗಳು ಇನ್ನೂ ಕರೆಕ್ಟಾಗಿ ಕೊಡೋಕೆ ಬರಲ್ಲ ಅನ್ನೋ ರೀತಿಯಲ್ಲಿ ಅಲ್ಲಿ ರೀಸನ್ನ ಕೊಟ್ಟರು ನಮ್ಮ ಧನು. ಆ್ಯಂಡ್ ನೆಕ್ಸ್ಟ್ ರಾಶಿಕಾ ಅವರು ಬರ್ತಾರೆ. ಧ್ರುವಂತ್ ಆ್ಯಂಡ್ ಸ್ಪಂದನ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಧ್ರುವಂತ್ಗೆ ಅಂದ್ರೆ ಅವ್ರು ಏನು ಪ್ರೂವ್ ಮಾಡ್ಕೊಂಡಿಲ್ಲ, ಜೊತೆಗೆ ಎವ್ರಿ ವೀಕು ಕೂಡ ಚೇಂಜಸ್ ಆಗ್ತಾ ಇರ್ತಾರೆ. ಆಮೇಲೆ ಸ್ಯಾಡಿಸ್ಟ್ ಅನ್ನೋ ರೀತಿಯಲ್ಲಿ ಅವರಿಗೆ ರೀಸನ್ ಕೊಟ್ಟರು. ಆ್ಯಂಡ್ ಸ್ಪಂದನ ಅಂತ ಬಂದಾಗ ಕನ್ಫ್ಯೂಸ್ ಆಗಿದ್ದಾರೆ, ಲಾಸ್ಟ್ ಆಗಿದ್ದಾರೆ. ಸೊ ಏಳು ವಾರ ಆದರೂ ಕೂಡ ಇನ್ನೂ ಅವರು ಇಂಪ್ರೂವ್ಮೆಂಟ್ ಕಾಣಿಸ್ಕೊಂತಾ ಇಲ್ಲ. ಆ್ಯಂಡ್ ಹೊರಗಡೆಗೆ ಓಟ್ಸ್ಗಳು ಸಿಗ್ತಾ ಇದ್ರು ಕೂಡ ಆ ಇಂಪ್ರೂವ್ಮೆಂಟ್ ಅವ್ರ ಕಡೆಯಿಂದ ಸಿಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಜಾನ್ವಿ ಬಂದು ಅಭಿ ಆ್ಯಂಡ್ ಮಾಳು ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅಭಿ ಕೊಟ್ಟಿರುವಂಥ ರೀಸನ್ ಅಂದ್ರೆ ತಪ್ಪನ್ನ ತಪ್ಪು ಅಂತ ಹೇಳಲ್ಲ, ಎಲ್ಲೋ ಹೆದರ್ಕೊಂತಾರೆ ಅನ್ನೋ ರೀತಿಯಲ್ಲಿ ಕೊಟ್ಟ ರೀಸನ್ ಕೊಟ್ಟರು. ಆ್ಯಂಡ್ ಮಾಳು ಅಂತ ಬಂದಾಗ ಆಟ ಇನ್ನೂ ಅರ್ಥ ಆಗಿಲ್ಲ ಅವರಿಗೆ, ನಾಮಿನೇಷನ್ ಪ್ರಕ್ರಿಯೆದೇನು ರೀಸನ್ ಕೊಟ್ಟರು. ಆ್ಯಂಡ್ ಅಶ್ವಿನಿ ಅಂತ ಬಂದಾಗ ಸ್ಪಂದನ ಆ್ಯಂಡ್ ರಿಷಾ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ರಿಷಾಗೆ ಮಾಡಿದ್ದೇನು ಅಂತಂದರೆ ಇಂಪ್ರೂವ್ಮೆಂಟ್ ಏನೂ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ.
ಓಕೆ, ಸೊ ಇಲ್ಲಿ ಜಾಸ್ತಿ ನಾಮಿನೇಟ್ ಆಗಿರುವಂಥದ್ದು ಅಂದರೆ ಅದು ಅಭಿ ಆ್ಯಂಡ್ ಮಾಳು ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಇಬ್ಬರು ಕೂಡ ಮನೆಯಿಂದ ಆಚೆ ಹೋಗ್ಲಿಕ್ಕೆ ಡಿಸರ್ವಿಂಗ್ ಕ್ಯಾಂಡಿಡೇಟ್ಗಳೇನೆ. ಅದ್ರ ಮಧ್ಯೆ ಅಲ್ಲಿ ಸ್ವಲ್ಪ ರಾಶಿಕಾ ಆ್ಯಂಡ್ ಸ್ವಲ್ಪ ರಿಷಾ ಅಂತ ಬಂದಿದೆ. ನನ್ನ ಪ್ರಕಾರ ಇವತ್ತು ಈ ಸರಿ ಯಾಕೋ ಅಭಿದು ಗೇಟ್ ಪಾಸ್ ರೆಡಿ ಆಗಿದೆ ಅಂತ ಅನ್ಸುತ್ತೆ. Because ಆಟ ಅಂತ ಬಂದಾಗ ಎಲ್ಲೂ ಕೂಡ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇಲ್ಲ. ಆ್ಯಂಡ್ ಆಲ್ಮೋಸ್ಟ್ ಒಂದು ಏಳು ವಾರ ಆಗಿದೆ, ಸೊ ಫ್ಲ್ಯಾಟಲ್ಲೇ ಇದ್ದಾರೆ. ಆ್ಯಂಡ್ ಅಲ್ಲಿ ಯಾ ಎಲ್ಲರೂ ಕೂಡ ಹೇಳುವಂಥದ್ದು ಅದೇನೆ, ಸೊ ಏನು ಇಂಪ್ರೂವ್ಮೆಂಟೇ ಕಾಣಿಸ್ತಾ ಇಲ್ಲ ಅಂತ. ಹಂಗೆ ನೋಡೋಕೆ ಹೋದ್ರೆ ಡೌನ್ಗೆ ಹೋಗ್ತಾ ಇದೆ, ಅಪ್ ಅಂತೂ ಆಗ್ತಾ ಇಲ್ಲ. ಆ್ಯಂಡ್ ಸೊ ಅದು ನನ್ನ ಪ್ರಕಾರ ಅವರು ಡೇಂಜರ್ ಝೋನು ಆ್ಯಂಡ್ ಮಾಳು ಕೂಡ ಡೇಂಜರ್ ಝೋನು. ಸೊ ಒಟ್ಟಿನಲ್ಲಿ ಇಲ್ಲಿ ಸೊ ನಾಮಿನೇಟ್ ಆದವ್ರು ಯಾರ್ಯಾರು ಅಂತಂದರೆ Abhi, Malu, Risha, Dhruvanth, Rashika, Suraj, Spandana and direct nomination ಆಗಿರುವಂಥದ್ದು ರಕ್ಷಿತಾ, ಅಶ್ವಿನಿ ಆ್ಯಂಡ್ ಜಾನ್ವಿ. ಇಲ್ಲಿ ರಕ್ಷಿತಾಗೆ ಡೈರೆಕ್ಟ್ ನಾಮಿನೇಟ್ ಮಾಡಿರುವಂಥದ್ದು ರಘು ಅವರು ನಾಮಿನೇಟ್ ಮಾಡ್ತಾರೆ. ಕೊಟ್ಟಿರುವಂಥ ರೀಸನ್ ಏನು ಅಂತಂದರೆ, ನಾನು ಫಸ್ಟ್ ವೀಕಲ್ಲಿ ಸೊ ಅವ್ರನ್ನ ಸಿಸ್ಟರ್ ಥರ ನೋಡಿದ್ದೆ, ಬಟ್ ಒಂದು ಮೂಮೆಂಟಲ್ಲಿ ಅವರು ನನ್ನ ತುಂಬ ಹರ್ಟ್ ಮಾಡಿಬಿಟ್ರು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. Because ಅದೇ ಲಾಸ್ಟ್ ಒಂದು ಆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸೊ ಅವ್ರ ಹೆಸರು ತೊಗೊಂಡು ನಾಮಿನೇಟ್ ಮಾಡ್ತಾರಲ್ವ, ಅದು ಎಲ್ಲೋ ಅವರಿಗೆ ತುಂಬ ಘಾಸಿ ಮಾಡಿದೆ. ಆ್ಯಂಡ್ ಇದ್ರ ಆ ಒಂದು ರೀಸನ್ನಿಂದ ಸೊ ಅವರಿಗೂ ಕೂಡ ಹರ್ಟ್ ಆಗಿದೆ. ಜೊತೆಗೆ ಬೇರೆ ರೀತಿಯಲ್ಲಿ ಪೋರ್ಟ್ರೇ ಮಾಡ್ತಿದ್ದಾರೆ ಅಂತ ಅಲ್ಲಿಗೆ ನಮ್ಮ ರಘು ಅವರಿಗೆ ಆ ಥರ ಅನಿಸಿದೆ. ಸೊ ಅದಕ್ಕೋಸ್ಕರ ಅವರು ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ರಕ್ಷಿತಾ ಹೇಳುವಂಥದ್ದು ಇದು ಬೇಕಾಗಿತ್ತು ನನಗೆ, ಸೊ ತಿದ್ಕೊಂತೀನಿ ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಹೇಳಿದ್ರು. ಗುಡ್, ಅದನ್ನು ಒಂದು ಸ್ವಲ್ಪ ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ. ಇನ್ನು ಮುಂದೆ ಆದರೂ ಅಟ್ಲೀಸ್ಟ್ ರಕ್ಷಿತಾ ಅವರು ಏನಾದರೂ ರೀಸನ್ ಕೊಡಬೇಕು ಅಂತಂದಾಗ ಕ್ಲಾರಿಟಿಯಿಂದ ಕೊಡಲಿ. ಸೊ ಯಾರಿಂದನೂ ಕೂಡ ಇನ್ಫ್ಲೂಯೆನ್ಸ್ ಆಗದೇ ಇದ್ದರೆ ಬೆಟರ್ ಅಂತ ನನಗನ್ಸುತ್ತೆ. ಓಕೆ, ಇದ್ರ ಮಧ್ಯೆ ಸೂರಜ್ ಅವರು ಒಂದು ಮಾತು ಹೇಳ್ತಾರೆ, ಈ ನಾಮಿನೇಷನ್ ಭಯನೇ ಇಲ್ಲ ನನಗೆ, because ಎಲ್ಲರೂ ಇಲ್ಲಿ ಸುಮಾರು ಜನಕ್ಕೆ ನನ್ನ ಕಂಡ್ರೆ ಆಗಲ್ಲ, ಸೊ ಅದಕ್ಕೋಸ್ಕರ ನಾನು ಏನು ತಲೆನೂ ಕೆಡಿಸ್ಕೊಳ್ಳೋ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆದಮೇಲೆ ಅಲ್ಲಿ ನಮ್ಮ ಅಭಿ ಆ್ಯಂಡ್ ಮಾಳು ಡಿಸ್ಕಷನ್ ಮಾಡ್ತಾಯಿದ್ರು. ಅಂದರೆ ನಮ್ಮ ಕ್ಯಾಪ್ಟನ್ ಸ್ಟ್ರಿಕ್ಟ್ ಇಲ್ಲ, ಅವರು ಬರೀ ತಿಂಡಿ ಪೋತ, ಏನು ಸ್ಟ್ರಿಕ್ಟಾಗಿ ಹೇಳೋದೇ ಇಲ್ಲ, ಹಾಗೆ ಹೀಗೆ ಅಂತ ಕೆಲವೊಂದು ಮಾತಾಡಿದ್ರು. ಅಂದರೆ ಗೊತ್ತಿಲ್ಲ, ಸ್ವಲ್ಪ ಹಿಡಿದಿಟ್ಕೊಂಡಿದ್ದಾರೆ ಖಂಡಿತವಾಗ್ಲೂ ರಘು ಅವರು ತಮ್ಮನ್ನು ತಾವೆಲ್ಲ ಹಿಡಿದಿಟ್ಕೊಂಡಿದ್ದಾರೆ. ಮೇ ಬಿ ಒಳ್ಳೆಯವರಾಗಬೇಕು ಅಂತನಾ ಏನು ಅಂತ ಗೊತ್ತಿಲ್ಲ, ಬಟ್ ಕೆಲವೊಂದು ರೀಸನ್ಗಳನ್ನ ಹೇಳ್ತಾರೆ. ಬಟ್ ಅಷ್ಟೊಂದು ಖಡಕ್ಕಾಗಿ ಹೇಳೋ ಪ್ರಯತ್ನ ಮಾಡ್ತಾ ಇಲ್ಲ ಅವರು. ಅವರೇ ಒಂದ್ಸರಿ ಹೇಳ್ಕೊಂಡಿದಾರಲ್ಲ, ಮನೇಲಿದ್ದಂಗೆ ಇದ್ದಿದ್ದೀರಾ ಇಲ್ಲಿ, ಸೊ ನನ್ನ ಚಪ್ಪಲಿ ಹೊಡೆದ್ಬಿಟ್ಟು ಆಚೆ ಹಾಕ್ತಾರೆ ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೋಸ್ಕರ ಎಲ್ಲೋ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಇನ್ನೊಂಚೂರು ಓಪನ್ ಅಪ್ ಆಗಬೇಕು ಅಂತ ನನಗನ್ಸುತ್ತೆ. ಸ್ವಲ್ಪ ಖಡಕ್ಕಾಗಿ ಇಡೀ ಮನೆಗೆ ಒಂದು ಬಿಸಿ ಮುಟ್ಟಿಸ್ಬೇಕು ಅಂತ ಅನ್ಸುತ್ತೆ. ನೋಡೋಣ ಮುಂದೆ ಹೆಂಗೆ ಮಾಡ್ತಾರೆ ಅಂತ. ಅಂಡ್ ಇದಾದ್ಮೇಲೆ ಅಲ್ಲಿ ಸ್ಪಂದನ ಅಂಡ್ ಕಾವ್ಯ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ ಬೆಳ ಬೆಳಗ್ಗೆನೆ, ಒಂದು ಗಿಲ್ಲಿ ಬಗ್ಗೆನೇ ಮಾತಾಡ್ತಿರೋವಂಥದ್ದು. ಅವನು ಸ್ಟ್ರಾಟಜಿ ಮಾಡಲಿ, ಬಟ್ ಕೆಲವು ಟೈಮಲ್ಲಿ ಪರ್ಸ್ನಲ್ ಆಗಿ ಅನಿಸುತ್ತೆ ಕಾವು ಕಾವು ಅನ್ನುವಂಥದ್ದು. ನಿನ್ನೆ ನನಗೆ ಆ ಥರ ಫೀಲ್ ಆಯಿತು ಅನ್ನೋ ರೀತಿಯಲ್ಲಿ ಅಲ್ಲಿ ಸ್ಪಂದನ ಹೇಳ್ತಾರೆ. ಆ್ಯಂಡ್ ಕಾವ್ಯ ಹೇಳುವಂಥದ್ದು ನನಗೂ ಕೂಡ ಒಂದು ಸ್ವಲ್ಪ ಬಾದರ್ ಆಗ್ತಾ ಇತ್ತು. ಬಟ್ ಕೆಲವು ಟೈಮಲ್ಲಿ ಅನಿಸುತ್ತೆ ನಾನು ಇದರಲ್ಲಿ ನಾನು ಇಂಡಿವಿಜುವಲ್ ಆಗಿ ಆಡ್ತಾ ಇದ್ದೀನಿ, ಸೊ ಅದಕ್ಕೋಸ್ಕರ ನಾನು ಕೂಡ ಸುಮ್ಮನೆ ಇದ್ದೀನಿ, ಬಟ್ ಒಂದ್ಸರಿ ಅವ್ನ ಜೊತೆ ಮಾತಾಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಬಟ್ ಇದಾದ್ಮೇಲೆ ಅಲ್ಲಿ ಮಾತಾಡ್ತಾರೆ ಕಾವ್ಯ ಅಂಡ್ ಗಿಲ್ಲಿ ಅವರು. ಗಿಲ್ಲಿ ಹತ್ರ ಕಾವ್ಯ ಹೋಗಿ ಕೇಳ್ತಾರೆ, ಗಿಲ್ಲಿ ಇದು ನೀನು ರೇಗಿಸುವಂಥದ್ದೆಲ್ಲ ಒಂಥರ ಕಂಟೆಂಟ್ ತಾನೆ ಅಂತ ಕೇಳ್ತಾರೆ. ಅಲ್ಲಿ ಗಿಲ್ಲಿ ಹೇಳುವಂಥದ್ದು ಹ್ಞೂ ಹೇಳು ಏನಿವಾಗ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳ್ತಾನೆ. ಇಲ್ಲ ಕ್ಲಾರಿಟಿ ಬೇಕಿತ್ತು ಅದಕ್ಕೋಸ್ಕರ ಕೇಳಿದೆ ಅಂತ ಹೇಳಿದಾಗ ಅಲ್ಲಿ ಗಿಲ್ಲಿ ಹೇಳ್ತಾನೆ, ನಿನಗೂ ಗೊತ್ತು ತಾನೆ ನಾನು ತಮಾಷೆಗೆ ಮಾಡುವಂಥದ್ದು, ನಾನೇನಾದರೂ ಬಂದ್ಬಿಟ್ಟು ನಿಮಗೆ ಪರ್ಸ್ನಲ್ ಆಗಿ ಏನಾದರೂ ಪ್ರಪೋಸ್ ಮಾಡಿದ್ದೀನಾ ಹಾಗೆ ಹೀಗೆ ಅಂತ ಕೇಳಿದ್ರೆ, ಇಲ್ಲ ಕಣೋ ಕ್ಲಾರಿಟಿ ಬೇಕಿತ್ತು, ಆಮೇಲೆ ಇದು ತಮಾಷೆ ತಮಾಷೆ ಹೋಗ್ಬಿಟ್ಟು ಅಮಾಸೆ ಆದರೆ ಕಷ್ಟ ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಬಂತು. ಆ್ಯಂಡ್ ಇಲ್ಲಿ ಗಿಲ್ಲಿ ಹೇಳ್ದ ಕಂಟೆಂಟು ಅದೆಲ್ಲ ಏನೂ ಇಲ್ಲ, ಸೊ ನಾನೇನು ಪರ್ಸ್ನಲಾಗಿ ಬಂದು ಪ್ರಪೋಸು ಮಾಡಿಲ್ಲ. ಅಂದರೆ ಕೆಲವೊಂದು ಮಾತುಕತೆ ನಡೆಯುತ್ತಲ್ಲಿ. ನನಗನ್ಸುತ್ತೆ ಏನಂತಂದರೆ ಅಲ್ಲಿ ನನ್ನ ಪ್ರಕಾರ ಗಿಲ್ಲಿ ಕ್ಲಾರಿಟಿಯಿಂದ ಇದ್ದಾನೆ, ಈ ಕಡೆಗೆ ಕಾವ್ಯ ಕೂಡ ಕ್ಲಾರಿಟಿ ಇದ್ದಾನೆ. ಬಟ್ ಗಿಲ್ಲಿ ಹೇಗಿದ್ದಾನೆ ಅನ್ನುವಂಥದ್ದು ಕಾವ್ಯಗೆ ಡೌಟ್ ಇತ್ತು. ಬಟ್ ನಿನ್ನೆ ಒಂದು ಎಪಿಸೋಡಲ್ಲಿ ಸ್ವಲ್ಪ ಎಲ್ಲೋ ಜಾಸ್ತಿ ಮಾಡ್ದ ಅಂತ, ಅದು ಟಾಸ್ಕ್ ಮಧ್ಯೆ ಮಾಡಿದಾಗ ಏನಾಗುತ್ತೆ ಅಂದರೆ ಯಾರಿಗೆಲ್ಲ ಡೌಟ್ ಬಂದೇ ಬರುತ್ತೆ. ಅದು ಸ್ಪಂದನಾಗೂ ಅದೇ ಬಂದಿರುವಂಥದ್ದು. ಬಟ್ ಸುಮಾರು ಜನ ಅನ್ಕೊಬೋದು ತಂದು ಹಾಕ್ಬಿಟ್ಲು ಇಬ್ರು ಮಧ್ಯೆ ಅಂತ. ಇಲ್ಲ, ಅಲ್ಲಿ ಸ್ಪಂದನಾಗೆ ಸ್ವಲ್ಪ ನಿನ್ನೆ ಮೇ ಬಿ ಜಾಸ್ತಿ ಆಗಿದೆ ಅಂತ ಅನ್ಸಿರ್ಬೋದು. Because ಆ ಟಾಸ್ಕ್ ಚಟುವಟಿಕೆಯನ್ನು ಕೊಟ್ಟಿದ್ರಲ್ಲ, ಸೊ ಒಂದು ಪನಿಷ್ಮೆಂಟ್ ಕೊಟ್ಟಿದ್ರು ಗಿಲ್ಲಿಗೆ ಗುಲಾಮ ಅನ್ನುವಂಥದ್ದು. ಸೊ ಕಾವ್ಯ ಅಲ್ಲಿ ಅಣ್ಣ ಅಂತ ಹೇಳಿದ್ನ ಅಂತ ಹೇಳ್ಬಿಟ್ಟು ಸೊ ಅಲ್ಲಿ ಆಡ್ಲೇ ಇಲ್ಲ ಅಲ್ಲಿ ಗಿಲ್ಲಿ, ನಾನು ಕಂಟಿನ್ಯೂ ಮಾಡಲ್ಲ ಈ ಗುಲಾಮ ಚಟುವಟಿಕೆ ಅನ್ನುವಂಥದ್ದು ಅಂತ. ಸೊ ಆ ಥರ ಆದಾಗ ಏನನ್ಸುತ್ತೆ ಅಂತಂದರೆ ಎಲ್ಲೋ ಸೀರಿಯಸ್ ಆಗೇನೆ ಇದು ಮಾಡ್ತಿದ್ದಾನೆ ಅನ್ನೋ ರೀತಿಯಲ್ಲಿ ಕಾವ್ಯಾಗ ಅಂತ ಅನಿಸಿದೆ. ಸೊ ಅದಕ್ಕೋಸ್ಕರ ಅಲ್ಲಿ ಕ್ಲಾರಿಟಿ ತೊಗೊಂಡ್ರು. ಬೆಟರ್ ಈ ಥರ ಕ್ಲಾರಿಟಿ ಇದ್ದರೆ ಬೆಟರ್ ಆಗುತ್ತೆ, because ಇವ್ರಿಗೂ ಕೂಡ ಗೊತ್ತಾಗುತ್ತೆ ಮುಂದೆ ಹೇಗೆ ಅನ್ನೋ ರೀತಿಯಲ್ಲಿ. ಒಂದಂತೂ ಅರ್ಥ ಆಗಿದೆ, ಸೊ ಗಿಲ್ಲಿಗೂ ಗೊತ್ತಿದೆ ಆ್ಯಂಡ್ ಕಾವ್ಯಗೂ ಗೊತ್ತಿದೆ. ಸೊ ಇಬ್ಬರಿಗೂ ಕೂಡ ಏನು ಮಾಡ್ತಾ ಇದೀವಿ ಅನ್ನುವಂಥದ್ದು. ಸೊ ಅದು ರಿಯಲ್ ಅಂತೂ ಅಲ್ಲ, ಓಕೆ, ಎಲ್ರಿಗೂ ಗೊತ್ತಿರಲಿ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಫಿಫ್ಟಿ ಡೇಸ್ ಸೆಲೆಬ್ರೇಷನ್ ಆಗಿದ್ದಕ್ಕೆ ಒಂದು ಮ ತೇಜು ಒಂದು ಪ್ರಮೋಷನ್ ಬ್ರ್ಯಾಂಡಿಂದ ಸೊ ಅಲ್ಲಿ ಊಟ ಎಲ್ಲ ಬರುತ್ತೆ ಪ್ರಮೋಷನ್ ರೀತಿಯಲ್ಲಿ, ಅವರು ಅದರಿಂದ ಊಟ ತರಿಸಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲರೂ ತಿಂದು ಮಜಾ ಮಾಡಿರ್ತಾರೆ. ಇದಾದ್ಮೇಲೆ ಅಲ್ಲಿ ಒಂದು ಟಾಸ್ಕ್ನ ಅನೌನ್ಸ್ ಮಾಡ್ತಾರೆ. ಆ್ಯಂಡ್ ಟಾಸ್ಕ್ ಆಡಲಿಕ್ಕೆ ಇಬ್ಬರು ನಾಯಕರ ಅಗತ್ಯ ಇದೆ. ಆ್ಯಂಡ್ ಈ ಸ್ಪರ್ಧಿಗಳು ಸೊ ಯಾವ ತಂಡಕ್ಕೆ ಬೇಕಾದರೂ ಸೇರ್ಕೊಳ್ಬೋದು ಅವರದ್ದು ಇಷ್ಟದ ಪ್ರಕಾರ. ಜೊತೆಗೆ ಪ್ರತಿ ಟಾಸ್ಕಲ್ಲೂ ಕೂಡ ಸೊ ಅವರ ತಂಡನ ಚೇಂಜ್ ಮಾಡಬಹುದು ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಏನು ಅಂತಂದರೆ, ಸೊ ಇಬ್ಬರು ನಾಯಕರನ್ನಾಗಿ ಮಾಡುವಂಥದ್ದು ಅದು ಅಶ್ವಿನಿ ಆ್ಯಂಡ್ ಗಿಲ್ಲಿ ಅವರು. ಸೊ ಅವರು ಎರಡೂ ತಂಡಗಳ ನಾಯಕರಾಗಿರ್ತಾರಂತೆ. ಇಲ್ಲೇ ನೋಡಿ ದೊಡ್ಡ ಟ್ವಿಸ್ಟ್ ಕೊಟ್ಟಿರುವಂಥದ್ದು ಈ ವಾರ ಬೆಂಕಿ ಬಿರುಗಾಳಿ ಅಂತಲೇ ಹೇಳ್ಬೋದು. ಅದು ಫಸ್ಟ್ ಡೇನೇ ಗೊತ್ತಾಗ್ಬಿಡ್ತು. ಆ್ಯಂಡ್ ಅಲ್ಲಿ ಮನವೊಲಿಸ್ಬೇಕಾಗುತ್ತೆ ಕ್ಯಾಪ್ಟನ್ ಆದಂಥವ್ರು. ಆ್ಯಂಡ್ ಗಿಲ್ಲಿ ಆ್ಯಂಡ್ ಅಶ್ವಿನಿ ಇಬ್ಬರು ಕೂಡ ಮನವೊಲಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಶ್ವಿನಿ ಅವ್ರು ಫಸ್ಟ್ ಹೋಗಿರುವಂಥದ್ದೇನೆ ಧನು ಜೊತೆಗೆ ಹೋದರು, ಅವ್ರ ಟೀಮ್ ಏನು ನಿಂತಿತ್ತಲ್ಲ ಸೊ ಅವ್ರ ಜೊತೆ ಮಾತಾಡಿದ್ರು. ಆ್ಯಂಡ್ ಕಾವ್ಯ ಜೊತೆಗೆ ಹೋದರು. ಆ್ಯಂಡ್ ರಕ್ಷಿತಾಗೂ ಕೂಡ ಕನ್ವಿನ್ಸ್ ಮಾಡಿದ್ರು. ಆ್ಯಂಡ್ ಗಿಲ್ಲಿ ಇಲ್ಲಿ ಫಸ್ಟ್ ಹೋಗಿದ್ದೆ ಕಾವ್ಯ ಅಂತ ಬಾಯಿ ಬಂತು. ಅದಾದಮೇಲೆ ಸೂರಜ್ ಹತ್ರ ಹೋದ, ರಘು ಹತ್ರ ಹೋದ, ಆ್ಯಂಡ್ ಕಾವ್ಯ ಹತ್ರ ಕೂಡ ಹೋದ. ಸೊ ಒಟ್ಟಿನಲ್ಲಿ ಎಲ್ ಇಬ್ಬರು ಕೂಡ ಕ್ಯಾಪ್ಟನ್ ಆದಂಥ ಅವರು ಯಾರು, ನಮ್ಮ ಗಿಲ್ಲಿ ಆ್ಯಂಡ್ ಅಶ್ವಿನಿ ಕನ್ವಿನ್ಸ್ ಅಂತೂ ಮಾಡಿದ್ರು. ಬಟ್ ನಮ್ಮ ಗಿಲ್ಲಿ ಧನುಷ್ ಆ್ಯಂಡ್ ಅಭಿ ಹತ್ರ ಹೋಗಲೇ ಇಲ್ಲ ಅವನು. ಸೊ ಇವ್ರ ಹತ್ರನೇ ಸೆಟ್ಲ್ ಆಗ್ಬಿಟ್ಟಿದ್ದ. ಆ್ಯಂಡ್ ಇದ್ರ ಮಧ್ಯೆ ಅಲ್ಲಿ ಗಿಲ್ಲಿ ಹೇಳ್ತಾನೆ ರಾಶಿಕಾ ಇಂದೆಲ್ಲ ಮಲ್ಕೊಂಡಾಗ, ಸೊ ರಾಶಿಕಾ ನಿನ್ನ ಲೆಟ್ರ್ ಹೋಗ್ಲಿಕ್ಕೆ ಅವರೇ ಕಾರಣ, ಆಮೇಲೆ ರಿಷಾ ನಿನಗೆ ಯಾವಾಗಲೂ ಅವ್ರು ಖಾಲಿ ಡಬ್ಬ ಖಾಲಿ ಡಬ್ಬ ಅಂತಿರ್ತಾರೆ, ಇಷ್ಟು ಹೇಳಿದೀನಿ ಅವ್ರ ಬಗ್ಗೆ, ಸೊ ಅವ್ರ ತಂಡಕ್ಕೆ ಹೋಗ್ತೀನಿ ಅಂದ್ರೆ ಹೋಗಿ, ನನ್ನ ತಂಡಕ್ಕೆ ಬರ್ತೀನಿ ಅಂದ್ರೆ ಬನ್ನಿ ಅಂತ ಹೇಳ್ದ. ಸೊ ಒಂಥರ ಇದು ಬ್ಲ್ಯಾಕ್ ಮೇಲ್ ಮಾಡ್ದಂಗಿತ್ತು ಅಥವಾ ಒಂಥರ ಹಾಕೊಟ್ಟಂಗಿತ್ತು ಅಶ್ವಿನಿಗೆ. ಓಕೆ, ಅಂಡ್ ಇದೆಲ್ಲ ಆದ್ಮೇಲೆ ಬಿಗ್ ಬಾಸ್ ಅವರು ಫಸ್ಟ್ ಟಾಸ್ಕ್ನ ಅನೌನ್ಸ್ ಮಾಡ್ತಾರೆ. ಆಮೇಲೆ ಈ ಒಂದು ಟಾಸ್ಕ್ಗೆ ಹೇಗಿರುತ್ತೆ, ಜೊತೆಗೆ ಇದಕ್ಕೆ ಎಷ್ಟು ಜನ ಬೇಕಾಗುತ್ತೆ ಅನ್ನೋದು ತಿಳಿಸ್ತಾರೆ ಅಲ್ಲಿ. ಸೊ ಮೊದಲನೇದಾಗಿ ತಿಳಿಸೋದೇನು ಅಂತಂದ್ರೆ ಪ್ರತಿ ತಂಡಕ್ಕೆ ಇಬ್ಬರು ಪುರುಷ ಸದಸ್ಯರು ಬೇಕಾಗುತ್ತೆ, ಜೊತೆಗೆ ಮೂರು ಮಹಿಳಾ ಸದಸ್ಯರು ಬೇಕಾಗುತ್ತೆ. ಅಂಡ್ ಟಾಸ್ಕ್ ಯಾವ ರೀತಿ ಇರುತ್ತೆ ಅಂತಂದ್ರೆ ಅಲ್ಲಿ ಅದೇ ಎರಡು ಇಬ್ಬರು ಸದಸ್ಯರು ಸೊ ಅಲ್ಲಿ ಡ್ರಮ್ನ ಹಿಡ್ಕೊಂಡಿರ್ತಾರೆ. ಸೊ ಅಲ್ಲಿ ಹೆಣ್ಮಕ್ಳು ಹೋಗಿ ಸೊ ನೀರನ್ನ ತಗೊಂಡು ಬಂದು ಸೊ ಆ ಗುರಾಣಿ ಹಿಡ್ಕೊಂಡಿರೋನ್ನ ತಪ್ಪಿಸ್ಕೊಂಡು ಆ ಡ್ರಮ್ ಅಲ್ಲಿ ತಂದು ನೀರು ಹಾಕ್ಬೇಕು ಅಂತ. ಓಕೆ.
ಸೊ ಇದಾದ್ಮೇಲೆ ಇಬ್ರು ಒಂದು ಕ್ಯಾಪ್ಟನ್ಗಳು ಡಿಸ್ಕಷನ್ ಮಾಡ್ತಾರೆ. ಅಗೇನ್ ಯಾರ್ಯಾರು ಯಾವ್ಯಾವ ಟೀಮ್ಗೆ ಹೋಗ್ತಾರೆ ಅಂತ ಮತ್ತೆ ಅಲ್ಲಿ ಟೀಮ್ ಮಾಡ್ಕೊಳ್ಳೋವಂಥದ್ದು ಅಲ್ಲಿ ಕ್ಲಿಯರ್ ಆಗಿ ಮಾತಾಡ್ತಾ ಇದ್ರು. ಅಂಡ್ ಇಬ್ರು ಕೂಡ ಡಿಸ್ಕಷನ್ ತುಂಬಾ ಚೆನ್ನಾಗಿತ್ತು. ಅಶ್ವಿನಿ ಆದ್ರಾಗಿರ್ಬೋದು, ಗಿಲ್ಲಿ ಆದ್ರಾಗಿರ್ಬೋದು. ಗಿಲ್ಲಿ ಅಂಡ್ ಸೂರಜ್ ಡಿಸ್ಕಷನ್ ಮಾಡ್ತಾ ಇದ್ರು ಈ ಕಡೆಗೆ, and Gilli and Raghu discussion ಮಾಡ್ತಾ ಇದ್ರು. ಅಂದ್ರೆ ಸೂರಜ್ ಅಂತೂ ಫಿಕ್ಸ್ ಆಗಿದ್ದ ಗಿಲ್ಲಿ ತಂಡಕ್ಕೆ ಹೋಗ್ಬೇಕು ಅಂತ. ಅಂಡ್ ಇಲ್ಲಿ ರಘುನು ಕೂಡ ಅಷ್ಟೇ, ಅವನು ಅಲ್ಲಿಗೆ ಹೋಗ್ಬೇಕು ಅಂತಾನೆ ಫಿಕ್ಸ್ ಆಗಿದ್ದ. ಅಶ್ವಿನಿ ಅವ್ರು ಎಲ್ಲರ ಕಡೆ ಎಲ್ಲ ಕಡೆಯೂ ಕೂಡ ಅಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ರು. ಅಂಡ್ ಅವ್ರು ಧನುದ್ ಫಿಕ್ಸ್ ಆಗಿತ್ತು ಅವ್ರದ್ದು. ಅಶ್ವಿನಿ ಒಂದು ಖುಷಿ ಆಗಿದೆ ಏನು ಅಂತಂದ್ರೆ ಯಾರಿಗೂ ಬಿಡ್ಲಿಲ್ಲ, ಎಲ್ಲರ ಹತ್ರನೂ ಹೋಗಿ ಕೇಳಿದ್ದಾರೆ. ಅದು ಒಂದು ಖುಷಿ ವಿಚಾರ, ಯಾವುದೋ ದ್ವೇಷ ಇಟ್ಕೊಳ್ಳಿಲ್ಲ. ಗಿಲ್ಲಿ ಓಕೆ, ಅವ್ನು ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡಿದ್ದ ನನ್ನ ನನ್ನ ತಂಡಕ್ಕೆ ಇಷ್ಟು ಜನ ಬೇಕು ಅನ್ನೋ ರೀತಿಯಲ್ಲಿ. ಬಟ್ ಕೆಲವು ಡಿಸಿಷನ್ ಅಲ್ಲಿ ಸೂರಜ್ ಪ್ರಕಾರ ಆಯ್ತು ಅಂತ ನನಗನ್ಸುತ್ತೆ. ಒಂದು ಸೂರಜ್ ಆಕ್ಚುಲಿ ಮುಂಚೆ ಬಂದ್ಬಿಟ್ಟು ಗಿಲ್ಲಿ ತಂಡಕ್ಕೆ ರಿಷಾ ಅವ್ರನ್ನ ಕೇಳಿದ್ದ ಅವನು, ಯಾರು ಗಿಲ್ಲಿ. ಅದಾದ್ಮೇಲೆ ಅಲ್ಲಿ ಸೂರಜ್ ಏನ್ ಹೇಳ್ತಾನೆ ಅಂದ್ರೆ ಸ್ಪಂದನ ತಗೊಂಬೇಡ ಸೊ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಸೊ ಅಲ್ಲಿ ಗಿಲ್ಲಿ ಏನ್ ಮಾಡ್ತಾನೆ, ಅವ್ನ ಮಾತು ಕೇಳಿ ಅಲ್ಲಿ ರಿಷಾ ಅವ್ರನ್ನ ಬಿಟ್ಟು ಸ್ಪಂದನ ಅವ್ರನ್ನ ತಗೊಂತಾರೆ. ಸೊ ಇದು ಎಲ್ಲೋ ನನಗೆ ತಪ್ಪು ಮಾಡಿದ್ರು ಅಂತ ಅನ್ಸುತ್ತೆ. ಸೊ ಟಾಸ್ಕ್ ಅಂತ ಬಂದಾಗ ಫಿಸಿಕಲ್ ಏನಾದ್ರು ಬಂದ್ರೆ ಸ್ಪಂದನಾಗಿಂತ ನನ್ನ ಪ್ರಕಾರ ರಿಷಾ ಸ್ಟ್ರಾಂಗ್ ಇದ್ದಾರೆ ಅಂತ ಅನ್ಸುತ್ತೆ. ಅದು ನಿಜವಾಗ್ಲೂ ಅದು ಎಲ್ಲೋ ರಾಂಗ್ ಮೂವ್ ಅಂತ ಹೇಳ್ತೀನಿ ಗಿಲ್ಲಿ ಕಡೆಯಿಂದ. Okay, so and team already form ಆಗುತ್ತೆ. ಸೊ ಗಿಲ್ಲಿ ತಂಡದಲ್ಲಿ ಸೂರಜ್ ಅಂಡ್ ರಘು ಆ ಡ್ರಮ್ ಹಿಡ್ಕೊಳ್ಳುವಂಥವ್ರು, ರಾಶಿಕಾ ಆ ಗುರಾಣಿ ಹಿಡ್ಕೊಳ್ಳುವಂಥವ್ರು, ಕಾವ್ಯ ಅಂಡ್ ಸ್ಪಂದನ ಆ ಬ ಬ್ಯಾರಲ್ ಅಲ್ಲಿ ತಗೊಂಡೋಗಿ ಡ್ರಮ್ ಅಲ್ಲಿ ನೀರು ಹಾಕುವಂಥವ್ರು. ಅಂಡ್ ಅಶ್ವಿನಿ ಅಂತ ಬಂದಾಗ ಧನುಷ್ ಅಂಡ್ ಅಭಿ ಅವರು ಡ್ರಮ್ ಹಿಡ್ಕೊಂತಾರೆ, ರಕ್ಷಿತಾ ಗುರಾಣಿ ಹಿಡ್ಕೊಂತಾರೆ, ಜಾನ್ವಿ ಅಂಡ್ ರಿಷಾ ಅವರು ಆ ಇದ್ರೊಳಗಡೆ ಡ್ರಮ್ ಒಳಗಡೆ ನೀರು ಹಾಕ್ತಾರೆ ಅಂತಾನೆ ಹೇಳ್ಬೋದು. ಓಕೆ, ಟಾಸ್ಕ್ ಏನೋ ಸ್ಟಾರ್ಟ್ ಆಗುತ್ತೆ. ಅಂಡ್ ಫಸ್ಟ್ ಇದ್ರಲ್ಲೇನೆ ಅಲ್ಲಿ ನಮ್ಮ ರಿಷಾ ಅಂಡ್ ಸ್ಪಂದನ ಇಬ್ರು ಕೂಡ ಅದೇನು ಆ ಟ್ರ್ಯಾಕ್ ಅಲ್ಲಿ ಒಳಗಡೆ ಹೋಗ್ಬೇಕು. ಸ್ಪ ಅಲ್ಲಿ ನಮ್ಮ ಆ ಗುರಾಣಿ ಹಿಡ್ಕೊಂಡು ನಿಂತ್ಕೊಂಡಿರ್ತಾರಲ್ಲ, ಒಂದು ಟ್ರ್ಯಾಕ್ ಹಾಕಿರ್ತಾರೆ ಬಾಕ್ಸ್ ತರ, ಅದ್ರ ಒಳಗಡೆಯಿಂದ ಹೋಗ್ಬೇಕು. ಫಸ್ಟ್ ಅಲ್ಲಿನೇ ರಿಷಾ ಅಂಡ್ ಸ್ಪಂದನ ಇಬ್ರು ಕೂಡ ಆ ಟ್ರ್ಯಾಕ್ ಇಂದ ಆಚೆ ಹೋಗಿ ಓಡೋಗ್ತಾರೆ. ಅದು ಇಬ್ರು ಕೂಡ ಉಸ್ತುವಾರಿಗಳು ಕೂಗ್ತಾರೆ, ಬಟ್ ಎರಡು ಕಡೆ ತಪ್ಪಾಗಿರೋದ್ರಿಂದ ಸುಮ್ಮನಾಗ್ಬಿಡ್ತಾರೆ. ಓಕೆ, ಅಲ್ಲಿ ಡ್ರಮ್ ಹಿಡ್ಕೊಂಡು ಅವರು ತುಂಬಾ ದೂರ ಹೋಗ್ತಿರ್ತಾರೆ. ಆ ಪ್ಲಾಟ್ಫಾರ್ಮ್ ಏನ್ ಹಾಕಿದ್ದಾರೆ ಅದರಿಂದ ತುಂಬಾ ದೂರ ಹೋಗ್ತಾ ಇರ್ತಿದ್ರು, ಬಟ್ ಅಲ್ಲಿ ನೀರು ಹಾಕ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ ಅನೌನ್ಸ್ ಮಾಡೋದೇನಂತಂದ್ರೆ ಅಲ್ಲೊಂದು ಎಕ್ಸ್ ಮಾ ಒಂದು ಮಾರ್ಕ್ ಹಾಕಿದ್ವಿ, ಅದ್ರ ಒಳಗಡೆ ನಿಂತ್ಕೊಬೇಕು ಅಂತಂದಾಗ ಸೊ ಅಲ್ಲಿ ಉಸ್ತುವಾರಿಗಳು ಕೂಡ ನೋಡಿಲ್ಲ. ಸೊ ಬಿಗ್ ಬಾಸ್ ಅವ್ರು ಹೇಳ್ಬೇಕು ಅವ್ರಿಗೆ, ಸೊ ಅದ್ರ ಒಳಗಡೆಗೆ ನಿಂತ್ಕೊಬೇಕು ಅಂತ ಅಲ್ಲಿ ಬಂದು ನಿಂತ್ಕೊಂತಾರೆ. ಬಿಗ್ ಬಾಸ್ ಹೇಳಿದ್ದಾದ್ಮೇಲೆ ಏನ್ ಮಾಡ್ತಾರೆ, ತಿರ್ಗಾ ಅಲ್ಲಿ ಹಿಡ್ಕೊಂಡು ನಿಂತ್ಕೊಂಡಿದ್ದವ್ರು ಏನ್ ಮಾಡ್ತಾರೆ, ಡ್ರಮ್ನ ಕೆಳಗಡೆ ಇಳಿಸ್ತಾರೆ. ಅಂಡ್ ಎರಡೂ ತಂಡದವರು ಕೂಡ ಕೆಳಗಡೆ ಚೆಲ್ತಾರೆ. ನೀವು ನೋಡಿ ಅಬ್ಸರ್ವ್ ಮಾಡಿ, ಅಲ್ಲಿ ಡ್ರಮ್ ಇದ್ದಂತ ನೀರು ಇಬ್ರು ಕೂಡ ಕೆಳಗಡೆ ಚೆಲ್ತಾರೆ, ಎರಡೂ ತಂಡದವರು ಕೂಡ. ಬಟ್ ಇಲ್ಲಿ ಗಿಲ್ಲಿ ಏನ್ ಮಾಡ್ತಾನೆ, ಇವ್ರದ್ದು ಅಭಿ ಅಂಡ್ ಧನು ಅವ್ರೇನು ಚೆಲ್ತಾ ಇದ್ರು ಅದನ್ನ ಹಿಡ್ಕೊಂಡು ಯಾಕೆ ಚೆಲ್ತೀರಾ ಹಾಗೆ ಹೇಗೆ ಅಂತ ಕೆಲವೊಂದು ಮಾತುಗಳಾಡಿದ್ರು. ಬಟ್ ಅವ್ರ ತಂಡ ಚೆಲ್ಲಿಲ್ಲ, ಅವರು ಚೆಲ್ದ್ರಲ್ಲ ಅಂತಂದಾಗ ಹೌದು ಅವ್ರು ಉಸ್ತುವಾರಿ ನೋಡ್ಕೊಂತಾರೆ ಅಂತ ಹೇಳ್ದ. ಅಲ್ಲಿ ಗಿಲ್ಲಿ ಕರೆಕ್ಟ್ ಆಗಿದ್ದ. ಯಾಕಂದ್ರೆ ಅಲ್ಲಿ ರಘು ಅಂಡ್ ಸೂರಜ್ ಏನ್ ಮಾಡ್ತಾರೋ ಅವನಿಗೆ ಬೇಕಾಗಿಲ್ಲ, ಅದನ್ನ ಉಸ್ತುವಾರಿ ಮಾಡ್ತಿರುವಂತವ್ರು ಅಶ್ವಿನಿ ಅವರು. ಸೊ ಇವ್ನು ನೋಡ್ತಾ ಇದ್ದಂಥದ್ದು ಧನು ಅಂಡ್ ಅಭಿ ಕಡೆಗೆ ಬೇರೆ ಕಡೆ ನೋಡ್ತಿರುವಂಥದ್ದು. ಸೊ ಇವಂದು ತಂಡ ಗೆಲ್ಬೇಕು ಅಂದ್ರೆ ಇವ್ನು ಇವ್ನು ನೋಡ್ಕೊಬೇಕಾಗತ್ತೆ. ಸೊ ಅವ್ನು ಕರೆಕ್ಟ್ ಆಗಿ ಮಾಡ್ದ ಅಂತ ನನಗನ್ಸುತ್ತೆ. ಕೂಡ ಪಾಸ್ ಮಾಡಿ ಕೆಳಗಡೆ ಇಳಿಸಿ ಕೆಳಗಡೆ ಇಳಿಸಿ ಅಂತೆಲ್ಲ ಕೂಗಾಡ್ತಾ ಇದ್ದ. ಅದಾದ್ಮೇಲೆ ಜಾನ್ವಿ ಅಂಡ್ ರಾಶಿಕಾ ಇವ್ರ ಮುದ್ ಇವ್ರ ಮಧ್ಯೆ ಅಂತೂ ಏನ್ ಕಿತ್ತಾಟ ಆಯ್ತು ಗುರು. ಆ ಜಾನ್ವಿಗೆ ಒಂದ್ ಚೂರಾದ್ರೂ ಕಾಮನ್ ಸೆನ್ಸ್ ಇದೆಯಾ ಇಲ್ವಾ ಅಂತ ಅರ್ಥ ಆಗಲ್ಲ ನನಗೆ.
ಅಲ್ಲ, ಅದು ಗುರಾಣಿ ಹಿಡ್ಕೊಂಡು ಎಳಿತಾವಳೆ, ಹಂಗೆ ಎಳಿಬೇಡ, ಎಳೆಯಂಗಿಲ್ಲ ಅಲ್ಲಿ, ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಷ್ಟೇನೆ. ಆ ಗುರಾಣಿ ಹಿಡಿದ್ಬಿಟ್ಟು ಎಳಿತಾವಳೆ ಅವಳು. ರಾಶಿಕಾ ಹೆಂಗ್ ಮತ್ತೆ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಬೇಕು ಅವಳು, ಅಥವಾ ಹೆಂಗ್ ತಡಿಬೇಕು, ಡಿಫೆನ್ಸ್ ಮಾಡ್ಕೊಬೇಕು ಅವಳು ನಿಮಗೆ? ಇಲ್ಲ ಕಾಮನ್ ಸೆನ್ಸ್ ಇಲ್ವಾ ಅಂತ ಅವಳು ಇವಳಿಗೆ, ಜಾನ್ವಿಗೆ. ಅವಳಿಗೆ ತಲೆಯಲ್ಲಿ ಕೂತಿದೆ ಅಂತ ನಿನ್ನೇನು ಹೇಳಿದೆ ನಿಮಗೆ ನಾನು, ಜಾನ್ವಿ ಪಕ್ಕ ರಾಶಿಕನ ಟಾರ್ಗೆಟ್ ಮಾಡೇ ಮಾಡ್ತಾಳೆ ಅಂತ. Because ಅಲ್ಲಿ ಸುದಿ ಹೋಗಿರೋದು ಇವಳಿಂದನೇ ಅಂತ ಅವ್ಳ ತಲೆ ಕುತ್ಕೊಂಡ್ಬಿಟ್ಟಿದೆ. ಅವಳು ಎಷ್ಟು ಕೋಪ ಮಾಡ್ಕೊಂತಾವಳೆ ಅಂತಂದ್ರೆ ನೋಡ್ತಾ ಇದ್ರೆ ಒಳ್ಳೆ ಏನು ಹೊಡೆಯೋ ರೇಂಜಿಗೆ ಕೋಪ ಮಾಡ್ಕೊಂತಾವಳೆ, ಅಲ್ಲಿ ಕಟ್ಟಿತಾವಳೆ. ಯಪ್ಪ ದೇವ್ರೆ. ಅಲ್ಲ, ಅಶ್ವಿನಿ ಬಂದು ಹೇಳ್ಬೇಕಾಯ್ತು ಇವ್ರಿಗೆ ಜಗಳ ಬಿಡಿಸ್ಲಿಕ್ಕೆ, ಆ ರೇಂಜಿಗೆ ಕಿತ್ತಾಡ್ತಾವಳೆ. ಅವಳು ಹೇಳ್ತಿದ್ದಾಳೆ, ನಾನು ಏನು ಮಾಡೇ ಇಲ್ಲ ಮೇಡಮ್, ಹಾ ಸುಮ್ಮನೆ ಪರ್ಸ್ನಲ್ ಆಗಿ ಇದು ಮಾಡ್ತಿದ್ದಾರೆ, ಹಾಗೆ ಹೀಗೆ ಸುದಿ ಹೋಗಿದ್ದಕ್ಕೆ ನಾನು ಕಾರಣ ಅಂತ ಹಂಗೆ ಹೇಳ್ತಾವಳೆ, ಹಿಂಗೆ ಹೇಳ್ತಾವಳೆ. ಅಲ್ಲ, ಟಾಸ್ಕ್ನ ಟಾಸ್ಕ್ ರೀತಿಯಲ್ಲಿ ಆಡ್ಬೇಕು, ಅದನ್ನೆಲ್ಲ ಬಿಟ್ಬಿಟ್ಟು ಬೇರೆ ವಿಷಯಗಳನ್ನ ತಂದು ಒಳಗಡೆ ಮಾತಾಡುವಂಥದ್ದು ಏನಿದೆ? ಅದಕ್ಕೆ ರಾಶಿಕಾ ಚೀಪ್ ಥರ ಆಡಬೇಡಿ, ಚೀಪ್ ಥರ ಆಡಬೇಡಿ ಅಂತ ಅವಳು ಕೆಲವೊಂದು ಮಾತುಗಳಂದ್ರು. ನನ್ನ ಪ್ರಕಾರ ಅಲ್ಲಿ ನನ್ನ ಪ್ರಕಾರ ರಾಶಿಕಾದೇನು ತಪ್ಪಿಲ್ಲ, ಜಾನ್ವಿದೇ ತಪ್ಪು. ಆ ಸುದಿ ವಿಚಾರ ಏನಾದ್ರು ಬೇರೆ ಟೈಮಲ್ಲಿ ಮಾತಾಡಬೇಕು, ಟಾಸ್ಕ್ ನಡೆಯೋ ಟೈಮಲ್ಲಿ ಟಾಸ್ಕ್ ಆಡಬೇಕು. ಅವಳು ತಡಿತಾ ಇದ್ದಾಳೆ, ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ ಅಂದರೆ ಅಲ್ಲೇ ನಿಂತ್ಕೊಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಪರ್ಸ್ನಲ್ ಟಾರ್ಗೆಟ್ ಮಾಡುವಂಥದ್ದು ಸರಿಯಲ್ಲ ಅಂತ ನನಗನ್ಸುತ್ತೆ. ಸೊ ಇದಾದ್ಮೇಲೆ ಶುರು ಆಗುತ್ತೆ ನೋಡಿ ಅಲ್ಲಿ ಡ್ರಮ್ ಕಿತ್ತಾಟ. ಓಕೆ, ಸೊ ಇವಾಗ ಯಾರು ತಪ್ಪು ಯಾರು ಸರಿ ಅಂತ ಡಿಸಿಷನ್ ಮಾಡುವಂಥದ್ದು. ಸೊ ನೀವೇ ಡಿಸೈಡ್ ಮಾಡಿ. ಏನಂತಂದರೆ ಫಸ್ಟ್ ಆಫ್ ಆಲ್ ರೂಲ್ಸಲ್ಲಿ ಬರ್ದಿಲ್ಲ, ಆ ಒಂದು ಡ್ರಮ್ ಇದೆಯಲ್ಲ ಅದನ್ನು ಬಾಗಿಸ್ಬೇಕಾ ಬಾಗಿಸ್ಬಾರ್ದು ಅನ್ನುವಂಥದ್ದು ಬರ್ದಿಲ್ಲ. ಈ ಬಿಗ್ ಬಾಸ್ ಅವ್ರು ಏನು ಮಾಡಬೇಕು ಅಂತಂದರೆ ಪ್ರತಿಯೊಂದು ಕೂಡ ಡು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನ ಒಂದು ರೂಲ್ಸ್ ಬುಕ್ಕಲ್ಲಿ ಹಾಕಬೇಕು. ಈ ನನ್ನ ಮಕ್ಕಳು ನೆಟ್ಟಿಗೆ ಟಾಸ್ಕ್ನ ರೂಲ್ಸ್ ಆ್ಯಂಡ್ ಇದನ್ನ ಕರೆಕ್ಟಾಗಿ ರೂಲ್ಸ್ನ ಕರೆಕ್ಟಾಗಿ ಅದ್ರಲ್ಲಿ ಮೆನ್ಷನ್ ಮಾಡಲ್ಲ. ಸೊ ಇಲ್ಲಿ ಒಂದೇನೋ ಗ್ರೇ ಏರಿಯಾ ಅಂತಾರಲ್ಲ, ಅದನ್ನು ತಂದ್ಬಿಟ್ಟು ಕಿತ್ತಾಟ ಮಾಡ್ಲಿಕ್ಕೆ ಅಂತಾನೆ ಇದನ್ನ ಬಿಟ್ಟಿರ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, ಅಟ್ಲೀಸ್ಟ್ ಉಸ್ತುವಾರಿಗಳು ಸೊ ಸಮಾಧಾನವಾಗಿ ಸೊ ಇದನ್ನ ಒಂದು ಒಪ್ಪಂದಕ್ಕೆ ಬರಬೇಕು, ಈ ಥರ ಡ್ರಮ್ಮನ್ನು ಅದು ಟಿಲ್ಟ್ ಮಾಡಬಾರ್ದು ಅಂತ. ಸೊ ಇವ್ರೇನು ಮಾಡ್ತಾರೆ, ಅಲ್ಲಿ ಇವ್ರು ಕಿತ್ತಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು, ಇವ್ರು ಉಸ್ತುವಾರಿಗಳು ಅವ್ರ ಆಟಗಾರರು ಅವ್ರು ಕಿತ್ತಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು. ಇಲ್ಲಿ ಡ್ರಮ್ಮು ಬಗ್ ಬಾಗಿಸೋವಂಥದ್ದು ಇಲ್ಲಿ ಬಿಗ್ ಬಾಸ್ ಹೇಳದೇ ಇರೋ ಕಾರಣಕ್ಕೆ ಅವ್ರು ಸರಿ ಅಂತ ಹೇಳ್ಬಿಟ್ಟು ಅವರು ಬಗ್ಸಿದ್ರು, ಎರಡು ತಂಡದವರು ಬಗ್ಸಿದ್ದಾರೆ. ಬಟ್ ಇಲ್ಲಿ ಏನಾಯ್ತು ಅಂತಂದ್ರೆ ಇವ್ರಿಗೆ ಹೈಟ್ ಸಾಲ್ತಾ ಇಲ್ಲ ಸ್ಪಂದನ ಆ್ಯಂಡ್ ಕಾವ್ಯಗೆ, ಗಿಲ್ಲಿ ತಂಡಕ್ಕೆ. ಸೊ ಅವ್ರೇನು ಮಾಡಿದ್ರು, ಕಾವ್ಯ ಹಿಂಗೆ ಎಳಿಯಕ್ಕೆ ಹೋಗ್ತಾರೆ. ಸೊ ಅಲ್ಲಿ ಏನು ಮಾಡ್ತಾನೆ ಅಭಿ ಕೆಳಗಡೆಗೆ ಒದ್ದು ಬಿಡ್ತಾನೆ ಬಕೆಟ್ನ. ಸೊ ಅವಾಗ ಗಿಲ್ಲಿ ಫುಲ್ ರೈಸ್ ಆಯ್ತಾನೆ, ನೀನು ಯಾಕೆ ಒದ್ದೆ, ಅವಳು ಎಳಿತಾಳೆ, ಎಳಿಬೋದು, ಸ್ಪಂದನ ಇಬ್ರು ಸೇರಿ ಎಳ್ಕೊಳ್ಳಿ, ಒಬ್ರು ಎಳ್ದು ಹಿಡ್ಕೊಳ್ಳಿ, ಇನ್ನೊಬ್ರು ಹಾಕಿ ಅಂತ. ಎಳೆದು ಹಿಡಿಯಂಗಿಲ್ಲ ಆ್ಯಂಡ್ ಡ್ರಮ್ನ ಹಿಂಗೆ ಟಿಲ್ಟ್ ಮಾಡೋ ಹಂಗಿಲ್ಲ ಅಂತ ಆಮೇಲೆ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ. ಬಟ್ ಇದ್ರ ಮಧ್ಯೆ ಗಿಲ್ಲಿ ಫುಲ್ ರೈಸ್ ಆದ, ಅಭಿಗೂ ಕೂಡ ಬೈದ, ಧನುಗೂ ಕೂಡ ಬೈದ, ಹೋಗಲೇ ಬಾರಲೇ ಅದು ಇಲ್ಲೇ ಎಲ್ಲ ಬಂದ್ಬಿಡ್ತಲ್ಲಿ. ಈ ಥರ ನಾನು ಯಾರು ನಮ್ಮ ಗಿಲ್ಲಿ ಕಡೆಯಿಂದ ಯಾವತ್ತೂ ನೋಡಿರಲಿಲ್ಲ. ಧನುಗಾದ್ರೂ ಆಗಿರ್ಬೋದು ಅಭಿಗೆ ಲೇ ಅನ್ನೋಂಥದ್ದು, ಅಥವಾ ಬೇರೆ ಯಾವ ಕಂಟೆಸ್ಟೆಂಟ್ಗೂ ಕೂಡ ಲೇ ಅಂತಿರೋದು ನಾನು ನೋಡಿಲ್ಲ. ಬಟ್ ಟಾಸ್ಕು ಅಂತ ಬಂದಾಗ ಫುಲ್ ರೈಸ್ ಆಗಿಬಿಟ್ಟಿದ್ದ. ಅದೇ ಬಿಗ್ ಬಾಸ್ ಅವ್ರು ನನ್ನ ಪ್ರಕಾರ ಅದು ಸರಿ ಮಾಡ್ಕೊಬೇಕಿತ್ತು ಅಂತ ನನಗನ್ಸುತ್ತೆ. ಯಾಕಂದರೆ ಅವರು ರೂಲ್ಸ್ ಅಂತ ಬಂದಾಗ ಕರೆಕ್ಟಾಗಿ ಮೆನ್ಷನ್ ಮಾಡಬೇಕು ಅಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋಂಥದ್ದು. ಅವ್ರು ಹೇಳ್ತಾರಲ್ವಾ ಟ್ರ್ಯಾಕ್ ಒಳಗಡೆನೇ ಹೋಗಬೇಕು, ಎಕ್ಸಲ್ಲೇ ನಿಂತ್ಕೋಬೇಕು ಅಂತ ಹೇಳಿದಾಗ ಆ ಡ್ರಮ್ನ ಬಾಗಿಸ್ಬೇಕು, ಬಾಗಿಸ್ತಾರೆ ಅಥವಾ ಬಾಗಿಸಲ್ಲ ಅಂತ ತಲೆಯಲ್ಲಿ ಯೋಚನೆ ಮಾಡ್ಕೊಂಡು ಅದನ್ನ ರೂಲ್ಸ್ ಮೀನ್ಸ್ ಅದಕ್ಕೊಂದು ಪಾಯಿಂಟ್ಸ್ ಹಾಕಬೇಕಾಗಿತ್ತು ಅಂತ ನನಗನ್ಸುತ್ತೆ. ಅಥವಾ ರೂಲ್ ಬುಕ್ಕಲ್ಲಿ ಇದೆಯಾ ಅನ್ನೋದು ಕೂಡ ಗೊತ್ತಿಲ್ಲ, ಅದು ವೀಕೆಂಡಲ್ಲಿನೇ ಚರ್ಚೆ ಆಗುತ್ತೆ. ಖಂಡಿತವಾಗ್ಲೂ ಈ ಒಂದು ಟಾಸ್ಕು ಚರ್ಚೆ ಆಗೇ ಆಗುತ್ತೆ. ನನ್ನ ಪ್ರಕಾರ ರದ್ದಾಗುತ್ತೆ ಅನ್ಕೊಂಡಿದ್ದೆ, ಬಟ್ ಹಾಗೋ ಹೀಗೋ ಮಾಡ್ಕೊಂಡು ಅದನ್ನ ಕಂಪ್ಲೀಟ್ ಮಾಡ್ತಾರೆ. ಬಟ್ ಕಂಪ್ಲೀಟ್ ಮಾಡೋದ್ರಲ್ಲಿ ಒಂದು ಈ ಕಡೆ ತಪ್ಪಾಗಿದ್ದೇನು ಅಂತಂದ್ರೆ ಗಿಲ್ಲಿ ತಂಡದಿಂದ ಅಲ್ಲಿ ಸ್ಪಂದನ ಆದ್ರೂ ಆಗಿರ್ಬೋದು, ಕಾವ್ಯ ಆದ್ರೂ ಆಗಿರ್ಬೋದು, ಅವರಿಬ್ಬರು ಹೈಟ್ ನೋಡಿ ಅಂಡ್ ಆ ಬಕೆಟ್ ಎತ್ತಲಿಕ್ಕೇನೆ ಅವ್ರಿಗೆ ಆಗ್ತಾ ಇಲ್ಲ. ಆಮೇಲೆ ಬಕೆಟ್ ಎತ್ತಿದ್ರು ಕೂಡ ಆ ಡ್ರಮ್ ಒಳಗಡೆ ಹಾಕಕ್ ಆಗ್ತಾ ಇಲ್ಲ. ಆಮೇಲೆ ಅಲ್ಲಿ ಇಬ್ರು ನಿಂತ್ಕೊಂಡಿರೋದು ನೋಡಿ, ಎರಡೂ ತಂಡದವರು ಬ್ಯಾರಲ್ ಯಾರು ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ ಡ್ರಮ್ಮು, ಅವ್ರು ಎಷ್ಟು ಡಿಸ್ಟೆನ್ಸ್ ಅಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ. ಇಲ್ಲಿ ರಘು ಅಂಡ್ ಸೂರಜ್ ನೋಡಿ ತುಂಬಾ ಹತ್ರವಾಗಿದ್ದಾರೆ ಆ ಪ್ಲಾಟ್ಫಾರ್ಮ್ಗೆ. ಆಮೇಲೆ ಅಲ್ಲಿ ಜಾನ್ವಿಗೆ ಮತ್ತೆ ರಿಷಾಗೆ ಅದು ಬಕೆಟ್ ತಗೊಂಡು ಒಳಗಡೆ ನೀರು ಹಾಕ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಈಸಿ ಇದೆ. ಬಟ್ ಈ ಕಡೆಗೆ ಇಬ್ರಿಗೂ ಕೂಡ ಹತ್ ಅಲ್ಲಿ ದೂರ ಇದಾರೆ ಅವರು. ಯಾಕೆ ನಿಂತ್ ದೂರ ನಿಂತ್ಕೊಂಡಿದ್ದಾರೆ ಗೊತ್ತಿಲ್ಲ. ಒಂದ್ಸರಿ ಗಿಲ್ಲಿ ಹೇಳ್ದ ಅಲ್ಲಿ ಇಬ್ರಿಗೂ ಕೂಡ ಹತ್ರ ನಿಂತ್ಕೊಳ್ಳಿ ಹತ್ರ ನಿಂತ್ಕೊಳ್ಳಿ ಅಂತ, ಮಾರ್ಕ್ಸ್ ಒಳಗಡೆ ನಿಂತ್ಕೊಂಡಿದೀವಿ ಅಂತ ಅವ್ರು ಹೇಳ್ತಿದ್ದಾರೆ. ನೋಡಿದ್ರೆ ತುಂಬಾ ಡಿಸ್ಟೆನ್ಸ್ ಅಲ್ಲಿ ಇದ್ದಾರೆ. ಇವರಿಗೆ ಫಸ್ಟ್ ಎತ್ತಕ್ಕಾಗ್ತಾ ಇಲ್ಲ ಸ್ಪಂದನ ಅಂಡ್ ಕಾವ್ಯಗೆ. ಆಮೇಲೆ ಅದನ್ನ ಎತ್ತಿ ದೂರ ಹಾಕಬೇಕು ಅಂದ್ರೆ ಇನ್ನೂ ಕಷ್ಟ ಇದೆ. ಸೊ ಅದಕ್ಕೋಸ್ಕರ ಆ ಕಡೆಗೆ ಅವ್ರ ಟೀಮು ಜಾಸ್ತಿ ನೀರು ಹಾಕ್ತು. ಆ್ಯಂಡ್ ಅಲ್ಲಿ ಸೂರಜ್ ಹೇಳ್ತಾ ಇದ್ದೆ ನಮ್ಗೆ ಆಗಲ್ಲ ಆಯ್ತು, ನೀರು ಜಾಸ್ತಿ ಆಗಿದೆ, ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಅಂತಂದಾಗ ಅಲ್ಲಿಂದ ಬಿಟ್ಬಿಡ್ತಾನೆ. ಪಾಪ ಅವ್ನ ತಲೆ ಮೇಲೆಲ್ಲ ಬಿದ್ಬಿಡುತ್ತೆ, ಅದಕ್ಕೆ ಅಲ್ಲಿಂದನೇ ತಿರುಗಿಸಿದ್ರೆ ಆಗಿರೋದೇನೋ. ಬಟ್ ಈ ಥರದ ಸೇಫ್ಟಿಗಳನ್ನು ನೋಡ್ಕೊಬೇಕಾಗುತ್ತೆ ಬಿಗ್ ಬಾಸ್ ಅವರು. ಬಟ್ ಸ್ವಲ್ಪ ಅವನಿಗೆ ಮೇ ಬಿ ಇಂಜುರಿ ಆಯಿತು ಅನ್ಸುತ್ತೆ, ಮೈನರ್ ಆಗಿದೆ, ಬಟ್ ಖಂಡಿತವಾಗ್ಲೂ ಇಂಜುರಿ ಆಗಿದೆ. ಆ್ಯಂಡ್ ಈ ಕಡೆಗೆ ಗುರಾಣಿ ಹಿಡ್ಕೊಳ್ಳಿ ನಿಂತ್ಕೊಳ್ಳಿಕ್ಕೆ ವೀಕ್ ಕಂಟೆಸ್ಟೆಂಟ್ ಇದ್ರೂ ಕೂಡ ಸ್ಪಂದನ ಆ್ಯಂಡ್ ಕಾವ್ಯಗೆ ಅಲ್ಲಿ ನೀರು ಹಾಕ್ಲಿಕ್ಕೆ ಆಗಿಲ್ಲ. ನೀರು ತೊಗೊಂಡು ಬರ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ, ಬಟ್ ಆ ಡ್ರಮ್ ಒಳಗಡೆಗೆ ಹಾಕ್ಲಿಕ್ಕೆ ಕಷ್ಟಪಟ್ರು. ಸೊ ಇಂಥ ಟೈಮಲ್ಲಿ ಗಿಲ್ಲಿ ಒಂದು ಡಿಸಿಷನ್ ಮಾಡ್ದ ಗೊತ್ತಾ, ಆ ಸ್ಪಂದನನ ತಗೊಂಡು ರಿಷಾನ ಬಿಟ್ನಲ್ಲ, ಅದು ತಪ್ಪು ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ರಿಷಾ ಇದ್ದಿದ್ರೆ ಒಂಚೂರು ಹೈಟ್ ಆಗಿದ್ಲು, ಸ್ವಲ್ಪ ಅವಳು ಫಿಸಿಕಲ್ ಅಂತ ಅಂದಾಗ ಸ್ವಲ್ಪ ಎತ್ತು ಹಾಕ್ತಾ ಇದ್ಲು ಅಂತ ಅನ್ಸುತ್ತೆ. ಸೊ ಒಂದು ತಪ್ಪಾಯಿತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಟಾಸ್ಕ್ ಅಂತೂ ಗಿಲ್ಲಿ ತಂಡ ಸೋತಿದೆ. ಇದ್ರ ಮಧ್ಯೆ ಏನೇನು ಕಿರ್ಚಾಡಿದ್ರು, ಏನೇನಾಯಿತು ಎಲ್ಲ ನೋಡಿದಿರ ನೀವು. ಯಾರು ತಪ್ಪು ಯಾರು ಸರಿ ಅನ್ನೋದನ್ನ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಹೇಳ್ತಾ ಇರೋದೇನು ಗೊತ್ತಾ, ಫಸ್ಟ್ ತಪ್ಪಾಗಿರುವಂಥದ್ದು ಬಿಗ್ ಬಾಸ್ ಕಡೆಯಿಂದ. ಓಕೆ, ಸೊ ಅದನ್ನು ಕಿತ್ತಾಡೋಕ್ಕಿಂತ ಮುಂಚೆನೇ ಹೇಳಬೇಕಾಗಿತ್ತು, ಅಥವಾ ಆ ರೂಲ್ ಬುಕ್ಕಲ್ಲಿ ಅದನ್ನ ಹೈಲೈಟ್ ಮಾಡಿ ಬರಿಬೇಕಾಗಿತ್ತು. ಸೊ ಈ ಬ್ಯಾರಲ್ ಇಟ್ಕೊಂಡ್ರೆ ಹಿಂಗೆ ಮಾಡಬೇಕು, ಅಥವಾ ಆ ಒಂದು ಗುರಾಣಿ ಹಿಡ್ಕೊಂಡವ್ರು ಹಿಂಗೆ ಮಾಡಬೇಕು ಅನ್ನೋ ರೀತಿ ಕೆಲವೊಂದು ಇದು ಮಾಡಬೇಕಾಗಿತ್ತು. ಅಲ್ಲಿ ರಕ್ಷಿತಾ ಬಕೆಟು ಕೂಡ ಹೊಡಿತಾಳೆ ಕಾವ್ಯ, ಅದು ಅದು ಸರಿನಾ ಅನ್ನೋ ಅಂತ ಪ್ರಶ್ನೆ ಬರುತ್ತೆ. ಆ್ಯಂಡ್ ಅಲ್ಲಿ ಸುಮ್ಮನೆ ಹಾಕೊಂಡು ಹಿಂಗೆ ಬೀಸ್ತಾ ಇದ್ದಾಳೆ ರಕ್ಷಿತಾ, ಅದು ಅವಳು ಇರೋ ಹೈಟಿಗೆ ಅವಳಿರೋ ಪರ್ಸ್ನಾಲಿಟಿಗೆ ಅದನ್ನ ಬಿಟ್ಟು ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಿಂಗೆ ಹಿಡ್ಕೊಂಡು ಗುರಾಣಿ ಹಿಡ್ಕೊಂಡೇ ಇದು ಮಾಡಬೇಕು ಅಂತಂದರೆ ಕಷ್ಟ ಆಗುತ್ತೆ. ಬಟ್ ಅದು ಬೀಸೋ ಹಾಗೂ ಇಲ್ಲ, ಅದು ಹೊಡೆಯೋ ರೀತಿಯಲ್ಲಿ ಮಾಡ್ತಿದ್ದಾರೆ ಅವರು. ನನ್ನ ಪ್ರಕಾರ ರಕ್ಷಿತಾ ಮಾಡಿರುವಂಥದ್ದು ಕೂಡ ತಪ್ಪೆ, ಅದಕ್ಕೋಸ್ಕರ ಒಂದು ಬಕೆಟ್ ಕೂಡ ಬಲಿ ಆಯಿತು. ಆ್ಯಂಡ್ ಈ ಕಡೆ ರಾಶಿಕಾ ಅಂತ ಬಂದಾಗ ಓಕೆ ಒಂದು ರೇಂಜಿಗೆ ಚೆನ್ನಾಗಿ ಮಾಡಿದ್ರು, ಬಟ್ ಅದನ್ನೇ ಉರ್ಕೊಂಡ್ಬಿಟ್ಟು ಜಾನ್ವಿ ಫುಲ್ ರೈಸ್ ಆಗಿದ್ಲು. ಆ ರೈಸ್ ಆಗಿರೋದು ನೋಡಿದ್ರೆ ಹಂಗೆ ಮಕಾಸರ ಹೊಡೆದು ಹೊಡಿಬೇಕು ಅನ್ನೋ ರೇಂಜಿಗೆ ಕೋಪ ಬಂದಿತ್ತು. ಬೇರೆ ಯಾರಾದ್ರೂ ಆಗಿದ್ರೆ ಅದೇ ಮಾಡಿರೋ ಅಂತ ಅನ್ಸುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಬ್ರು ತಪ್ಪು ಅಂತಂದ್ರೆ ಅದು ನನ್ನ ಪ್ರಕಾರ ಉಸ್ತುವಾರಿಗಳದ್ದು. ಓಕೆ, ಉಸ್ತುವಾರಿಗಳು ಇಬ್ಬರು ಕೂಡ ಪರ್ಸನಲ್ ಆದ್ರು. ಓಕೆ, ಒಂದು ಲೆವೆಲ್ವರೆಗೂ ಕೂಡ ತಡ್ಕೋಬೋದು ಗುರು, ಬಟ್ ಈ ಥರ ಆದರೆ ನಿಜವಾಗ್ಲೂ ಟಾಕ್ಸಿಕ್ ಅಂತ ಅನ್ಸುತ್ತೆ. ಅಲ್ಲಿ ಗಿಲ್ಲಿ ಆದ್ರೂ ಆಗಿರ್ಬೋದು ಆ್ಯಂಡ್ ಅಶ್ವಿನಿ ಆದ್ರೂ ಆಗಿರ್ಬೋದು. ಅಶ್ವಿನಿ ಏನಂತ ಏನಂತಂದ್ರೆ ತೋ ತಾವು ಬೇರೆಯವ್ರಿಗೆ ಮರ್ಯಾದೆ ಕೊಡಲ್ಲ, ಬೇರೆಯವ್ರು ನಮಗೆ ಮರ್ಯಾದೆ ಕೊಡಬೇಕು ಅನ್ನುವಂಥದ್ದು. ಸೊ ಇದು ಆಗಲ್ಲ, ಅರ್ಥ ಮಾಡ್ಕೊಬೇಕು. ಅವ್ರದ್ದು ಒಂದು ಕಡೆ ಟಾಸ್ಕ್ ಆದರೆ ಇವರಿಬ್ಬರದೇ ಇನ್ನೊಂದು ಕಡೆ ಟಾಸ್ಕು. ಸೊ ಒಂದು ಸ್ವಲ್ಪ ಪೇಷನ್ಸಿಂದ ಆಡಬೇಕು, ಅರ್ಥ ಮಾಡ್ಕೊಬೇಕು. ಎರಡು ಕಡೆಯಿಂದ ತಪ್ಪಿದೆ, ಮುಖ್ಯವಾಗಿ ಬಿಗ್ ಬಾಸ್ ಕಡೆಯಿಂದ ತಪ್ಪಿದೆ. ಸೊ ಅದನ್ನ ಇಬ್ಬರು ಡಿಸ್ಕಷನ್ ಮಾಡ್ಕೊಂಡು ಗೇಮ್ ಅರ್ಥ ಆಗಿಲ್ವಾ ಪಾಸ್ ಮಾಡಿ ಪಾಸ್ ಮಾಡಿ ಸ್ವಲ್ಪ ಯೋಚನೆ ಮಾಡಿ. ಆ್ಯಂಡ್ ಅದು ಬ್ಯಾರಲ್ ಅಂತ ಬಂದಾಗ ಇಬ್ಬರು ಕೂಡ ಟಿಲ್ಟ್ ಮಾಡ್ತಿದ್ದಾಗ ಒಂದು ಡಿಸಿಷನ್ ಬರಬೇಕಾಗಿತ್ತು. ಈ ಥರ ಟಿಲ್ಟ್ ಮಾಡಿದ್ರೆ ಹಾಕಕ್ಕೆ ಆಗಲ್ಲ, ಅಂದಾಗ, ಟಾಸ್ಕ್ ಕಂಪ್ಲೀಟ್ ಆಗಲ್ಲ ಅಂತಂದಾಗ ಅದನ್ನ ಟಿಲ್ಟ್ ಮಾಡೋದೇ ಬೇಡ, ಎರಡು ತಂಡಗಳು ಹಂಗೆ ಹಿಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಒಂದು ಡಿಸಿಷನ್ ಬರಬೇಕಾಗಿತ್ತು. ಅದ್ರ ಬಗ್ಗೆ ಮಾತುಕತೆನೇ ಆಡಲಿಲ್ಲ ಅವರು. ಅವ್ರು ಏನು ಮಾತಾಡಿದ್ದು ಬರೀ ಕಿತ್ತಾಟನೇ ಆಡಿರುವಂಥದ್ದು. ಅಲ್ಲಿ ಸ್ಪಂದನ ಆ್ಯಂಡ್ ಕಾವ್ಯಗೆ ಅವ್ರು ಸ್ಟ್ರೇಟಾಗಿ ನಿಂತ್ಕೊಂಡಾಗ್ಲೇ ಹಾಕಕ್ಕಾಗ್ತಾ ಇಲ್ಲ ಅವ್ರಿಗೆ. ಸೊ ಇಂಥ ಒಂದು ಮೇಜರ್ ಪಾಯಿಂಟ್ನ ಅದು ಹೆಂಗೆ ಮಿಸ್ ಮಾಡಿಬಿಟ್ರು ಬಿಗ್ ಬಾಸ್ ಅವರು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಸೊ ಕೊನೆಗೆ ನಿಮ್ಗೆ ಗೊತ್ತಿರೋಂಗೆ ಅಲ್ಲಿ ನಮ್ಮ ಅಶ್ವಿನಿ ಅವ್ರ ತಂಡ ವಿನ್ ಆಗುತ್ತೆ. ನಿಮ್ಗೇನು ಅನ್ಸುತ್ತೆ? ಸೊ ಯಾವ ತಂಡ ಸರಿಯಾಗಿ ಆಡ್ತು ಅಥವಾ ಗಿಲ್ಲಿ ಆ್ಯಂಡ್ ಅಶ್ವಿನಿ ಅಂತ ಬಂದಾಗ ಯಾರು ಸರಿ ಇದ್ದಾರೆ, ಯಾರು ತಪ್ಪಿದ್ದಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನಗೆ ಅನ್ಸಿರೋದನ್ನ ನಿಮ್ಮ ಈ ಒಂದು ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Bye bye.